Akashvani Mangalore. ಸ್ಮೃತಿ ಧ್ವನಿ, ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ ನಾಲ್ಕನೇ ಭಾಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಕಾಂತಾವರ ಕನ್ನಡ ಸಂಘದ ರೂವಾರಿ, ಹಿರಿಯ ಸಾಹಿತಿಗಳಾದ ಡಾಕ್ಟರ್ ನಾ ಮೊಗಸಾಲೆ. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ಡಾಕ್ಟರ್ ಬಿ ಜನಾರ್ದನ ಭಟ್.
ಇವತ್ತು ನಮ್ಮ ಜೊತೆಗೆ ಇರುವಂತಹ ಕರ್ನಾಟಕದ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ನಾ ಮೊಗಸಾಲೆ ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ನಮಸ್ಕಾರ ಡಾಕ್ಟರ್ ನಾ ಮೊಗಸಾಲೆ ಅವರಿಗೆ.
ನಮಸ್ಕಾರ ಜನಾರ್ದನ ಭಟ್ರೆ.
ನೀವು ಕಾಂತಾವರಕ್ಕೆ ಬಂದು ಕನ್ನಡ ಸಂಘ, ಯುವಕ ಸಂಘ, ವರ್ಧಮಾನ ಪ್ರಶಸ್ತಿ ಪೀಠ ಇತ್ಯಾದಿಗಳನ್ನು ಕಟ್ಟಿದ್ದ ಬಗ್ಗೆ ನಿಮ್ಮ ಹತ್ರ ಈಗ ಮಾತಾಡ್ತಾ ಇದ್ದೆ. ನಮ್ಮ ಇಡೀ ಜಿಲ್ಲೆಯಲ್ಲಿ ನಿಮ್ಮ ಕಾಂತಾವರ ಕನ್ನಡ ಸಂಘ ಇದೆಯಲ್ಲ, ಇದು ನಮಗೆಲ್ಲ ಒಂದು ಕೇಂದ್ರ ಇದ್ದ ಹಾಗೆ ಈಗಲೂ ಕೂಡ. ಈಗ ಆ ಸಂಘದ ಒಂದು ಕಟ್ಟಡವನ್ನು ಕಟ್ಟಿದ್ರಿ, ಆಮೇಲೆ ಇದನ್ನು ಸಂಕ್ಷಿಪ್ತವಾಗಿ ನೀವು ಸ್ವಲ್ಪ ಹೇಳ್ಬೋದು. ಮತ್ತು ನಿಮಗೆ ವರ್ಧಮಾನ ಪ್ರಶಸ್ತಿ ಪೀಠವನ್ನು ನೀವು
ಅದನ್ನು ಈಗ ಹೇಳಿಬಿಡ್ತೇನೆ. ಈ ಕನ್ನಡ ಸಂಘದ್ದಾಯ್ತಲ್ಲ, ಕನ್ನಡ ಸಂಘದಾಗಿ ಒಂದು ಬೇಲಾಡಿ ಶಾಲೆಯಲ್ಲಿ ಅದು ಒಳ್ಳೆ ರೀತಿಯಲ್ಲಿ ನಡೀಲಿಕ್ಕೆ ಆಯಿತು.
ಹೌದು.
ಒಂದು ವರ್ಷ 2 ವರ್ಷದ ಮೇಲೆ ಅಲ್ಲಿ ಒಂದು ಸ್ಕೂಲಿಗೆ ಜೈನ ಮಠದ ಸ್ವಾಮಿಗಳನ್ನು ಕರೆಸಿದರು ಅವರು. ನಾನು ಆಗ ಆ ಶಾಲೆಯ ಒಂದು ಭಾಗದವನಾಗೆ, ಯಾಕಂದರೆ ಕನ್ನಡ ಸಂಘ ಅಲ್ಲಿತ್ತು, ಅಲ್ಲಿಯ ಸಂಚಾಲಕರು ನನಗೆ ಆಪ್ತರಾಗಿದ್ದರು. ನಾನು ಒಬ್ಬ ಮಾಸ್ಟರ್ ಅಲ್ಲದಿದ್ದರು, ಡಾಕ್ಟ್ರ್ ಆದರೂ ಆ ಶಾಲೆಯ ಒಂದು ಸ್ಟಾಫಿನಾಗೆ ಇದ್ದೆ. ಆ ಮಾಸ್ಟ್ರುಗಳು ನೋಡ್ತಿದ್ದರು ಚೆನ್ನಾಗಿ, ಸಂಚಾಲಕರು ನೋಡ್ತಿದ್ದರು. ಅಲ್ಲಿಗೆ ಬರ್ತಾಯಿದ್ದೆ ಅಲ್ಲ ನಾವು. ಜೈನ ಮಠದ ಸ್ವಾಮೀಜಿಯವರು ಅವರು ಆಗ ಸ್ವಾತಂತ್ರ್ಯ ಇದರದ್ದಿತ್ತು ನೋಡಿ, ತುರ್ತು ಪರಿಸ್ಥಿತಿಯದ್ದು.
ಹೌದು.
ನಮ್ಮ ಈ ಜಯಪ್ರಕಾಶ ನಾರಾಯಣರ ಪ್ರಭಾವ ಇಡೀ ದೇಶದಲ್ಲಿತ್ತು. ಇವತ್ತೀಗ ನಮ್ಮ ಪ್ರಧಾನಿಯ ಪ್ರಭಾವ ಹೇಗುಂಟು ಹಾಗೆ ಜಯಪ್ರಕಾಶರದ್ದು ಭಾಳ ಜೋರಿತ್ತು. 76, 77, 8, ಹೌದು.
75ರಿಂದ 77.
ಆ ಸಂದರ್ಭದಲ್ಲಿ ಈ ಸ್ವಾಮಿಗಳು ಬಂದರು. ಇವರು ಜಯಪ್ರಕಾಶ ನಾರಾಯಣರ ಒಡನಾಟದಲ್ಲಿ ಇದ್ದರು ಅಂತ ಹೇಳೋದು ನಮಗೆ ಒಂದು ಬಂತು. ಆ ಸ್ವಾಮಿಗಳು ಬಂದರು, ಒಳ್ಳೆ ಭಾಷಣ ಮಾಡಿದರು. ಅದು ನನಗೆ ವೆರಿ ಇಂಪ್ರೆಸಿವ್ ಆಯಿತು. ಆಗ ನನಗೆ ಇಲ್ಲಿ ಈ ಮುದ್ದಣ್ಣ ಸ್ಮಾರಕ ಇದರ ಮಧ್ಯದಲ್ಲಿ ಒಂದು ಹೇಳೋದು ಬಿಟ್ಟೋಯ್ತು. ಈ ಕಾಂತಾವರ ಕನ್ನಡ ಸಂಘದಲ್ಲಿ ನಂದಳಿಕೆಯು ಸೇರಿದ್ರಿಂದ ನಂದಳಿಕೆಯ ವರಕವಿ ಮುದ್ದಣ್ಣನ ಹೆಸರನ್ನು ಏನಾದರೂ ಒಂದು ಶಾಶ್ವತ ಮಾಡಬೇಕಂತ ಮುದ್ದಣ್ಣ ಕಾವ್ಯ ಪ್ರಶಸ್ತಿಯನ್ನು ನಾವು ಮಾಡಿದೆವು. ಅದು ಒಂದು ಬಹಳ ಕಡಿಮೆ 200 ರೂಪಾಯಿ ಒಂದು ಗೌರವಧನ ಕೊಡೋದು ಅಂತೇಳಿ ಹಸ್ತಪ್ರತಿಗಳನ್ನು ಕಾಲ್ ಫಾರ್ ಮಾಡಿ ನಾವೊಂದು ಕಾವ್ಯ ಯೋಜನೆಯನ್ನು ಮಾಡಿದೆವು. ಅದು 120 ಹಸ್ತಪ್ರತಿಗಳು ಸುರುವಿನ ಸಲುವೆ ಬಂದಿತ್ತು. ಅದರಲ್ಲಿ ಆನಂದ ಜಂಜರವಾಡ ಅಂತ ಇವತ್ತು ಬಹಳ ಮಹತ್ವದ ಕವಿಯವರು. ಆವತ್ತಾಗ ಬಹಳ ಹೊಸ ಯುವ ಪೀಳಿಗೆಯ ಕವಿ ಮತ್ತು ಬಹಳ ಕಷ್ಟದಲ್ಲಿದ್ದರು. ಒಂದು ಕೂಲಿ ಕೆಲಸದ ಹಾಗೆ ಒಂದು ಜವಾನನಾಗಿದ್ದ ಮನುಷ್ಯ, ಅವರಿಗೆ ಬಂತು, ಒಳ್ಳೆ ಕವಿ ಅಂತಾಯಿತು. ಅದನ್ನು ಪ್ರಕಟ ಮಾಡಿದೆವು. ಆಗ ಕೆಲವರು ನನಗೆ ಫೋನ್ ಮಾಡಿದರು, ನೀವು ಅದನ್ನು ಯಾವುದೋ ಪ್ರಾಯೋಜಕರಿಂದ ಮಾಡ್ತಾ ಇದ್ದೀರಿ, ಸ್ವತಂತ್ರವಾಗಿ ಒಂದು ಯಾಕೆ ಪ್ರಶಸ್ತಿಯನ್ನು ನೀವು ಕೊಡುವ ವ್ಯವಸ್ಥೆ ಮಾಡಬಾರದು ಅಂತ. ಅದೇ ಸಂದರ್ಭದಲ್ಲಿ ಈ ಸ್ವಾಮಿಗಳು ಬಂದಿದ್ದರಲ್ಲ, ನಾನು ಜೈನ ಮಠಕ್ಕೆ ಹೋದೆ. ಸ್ವಾಮಿಗಳಿಗೆ ನಮಸ್ಕರಿಸಿ, ನಾವು ಈಗ ಕಾಂತಾವರದಲ್ಲಿ 2 ವರ್ಷದ ಆಗ 2 ವರ್ಷ ಆಗಿತ್ತು, ಕನ್ನಡ ಸಂಘದ್ದು ಆಗಿದೆ. ನನಗೊಂದು ಫ್ಲ್ಯಾಶ್ ಆಗೋದು, ಒಮ್ಮೆ ಇದ್ದಕ್ಕಿದ್ದಾಗೆ ಫ್ಲ್ಯಾಶ್ ಆಗೋದು, ವರ್ಧಮಾನ ಪ್ರಶಸ್ತಿ ಅಂತ ನಾವೊಂದು ಯಾಕೆ ಕೊಡಬಾರ್ದು, ಅದು ನಿಮ್ಮ ಜೈನ ಮಠದ ಆಶ್ರಯದಲ್ಲಿ ಆಗಬೇಕು, ಅದು ಖಾಸಗಿ ಅಲ್ಲ, ಅದು ಸಾರ್ವಜನಿಕ ಆಗಬೇಕು. ಈಗ ಖಾಸಗಿ ಅದು ನಮ್ಮಲ್ಲಿ ಒಂದು ಉಂಟು, ಅದಕ್ಕೆ ಟೀಕೆಗಳು ಉಂಟು, ಇದನ್ನು ನೀವು ಮಾಡಿದರೆ ಹೇಗೆ ಅಂತ. ಸ್ವಾಮಿಗಳಿಗೆ ಭಾರಿ ಖುಷಿ ಆಯಿತು ವರ್ಧಮಾನ ಪ್ರಶಸ್ತಿ. ಅವರು ಕಲ್ಪನೆಯಲ್ಲಿದ್ದರು. ಅವರು ಹೇಳಿದರು, ನಾನು ಇದಕ್ಕೆ ಖಂಡಿತ ಪ್ರೋತ್ಸಾಹ ಇದೆ, ನಾನು ಒಬ್ಬನೇ ಸಾಲದು, ಅದು ದೊಡ್ಡ ಮಟ್ಟದಲ್ಲಿ ಆಗಬೇಕು, ಜ್ಞಾನಪೀಠದ ಮಾದರಿಯಲ್ಲಿ ಆಗಬೇಕು ಹೇಳಿದರು. ಅವರು ಹೇಳಿದ ಕೂಡಲೇ ನನಗೆ ಇದು ಕಿವಿಗೆ ಗಾಳಿ ಹೋಗುವುದು ಅಂತ ಉಂಟಲ್ಲ, ಹಾಗೆ ಭಾಳ ಖುಷಿ ಆಯಿತು. ಏನು ಮಾಡೋದು ಸ್ವಾಮೀಜಿ, ನೀವು ಧರ್ಮಸ್ಥಳ ಹೆಗಡೆಯವರ ಹತ್ರ ಹೋಗಿ ಅಂತೇಳಿ ಧರ್ಮಸ್ಥಳ ಹೆಗಡೆಯವರ ಹತ್ರ ಆಗ ಅವರು ಪಟ್ಟಾಭಿಷೇಕ ಆಗಿ ಒಂದು 4-5 ವರ್ಷ ಆಗಿತ್ತೆ ಏನೋ, ಸರಿ ನೆನಪು ಬರೋದಿಲ್ಲ, 71ರಲ್ಲಿ ಆಗಿದೆ, 72ರಲ್ಲಿ ಆಗಿದೆ ಅವರಿಗೆ ಪಟ್ಟಾಭಿಷೇಕ ಅಂತ. ಬಹಳ ಯುವಕರಿದ್ದರು. ಅವ್ರ ಹತ್ರ ಹೋಗುದು ಹೇಗೆ, ನಮಗೆ ಪರಿಚಯವೇ ಇಲ್ಲ. ಆವಾಗ ಈ ಬಳ್ಳಾಳರಂತ ಹೇಳಿದೆ ಅಲ್ಲ, ಬಳ್ಳಾಳರಿಗೆ ನಮ್ಮ ಕಾಂತಾವರಕ್ಕೆಲ್ಲ ನಮಗೆ ಮಾಡಿದವರು ಪಾಂಡ್ಯರಾಜ ಬಳ್ಳಾಳರು, ಅವರ ಮಗ, ದೊಡ್ಡ ಮಗ ಜಯರಾಜ ಬಳ್ಳಾಳರು ಅಂತ, ಅವರಿಗೂ ಹೆಗ್ಡೆಯವರಿಗೂ ತುಂಬ ಸಂಪರ್ಕ, ತುಂಬ ಸಜ್ಜನ ಅವರು. ಅವರು ನನ್ನ ಹತ್ರ ಒಳ್ಳೆ ಒಡನಾಟ ಇತ್ತು. ನಮ್ಮ ಯುವಕ ಮಂಡಲದ ಕಾರ್ಯಕ್ರಮಕ್ಕೆ ಮಂಗಳೂರಿನಿಂದ DCಯನ್ನು ಕರ್ಕೊಂಡು ಬಂದಿದ್ದರು, ಅದೆಲ್ಲ ಅವರು ಬಂದಿದ್ದರು. ಅವರ ಈ ಪಾಂಡ್ಯರಾಜ ಬಳ್ಳಾಳರ ಮಗಳ ಗಂಡ PN ಆರಿಗ ಅಂತ DMO ಆಗಿದ್ದರು. ಅವರು ಸಹ ನನ್ನ ಹತ್ರ ಕಾಂತಾವರದಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಪ್ರೀತಿ ಇತ್ತು. ಅವರನ್ನೆಲ್ಲ ಹಿಡ್ಕೊಂಡು, ಸಾಮ್ರಾಜ್ಯರನ್ನು ಹಿಡ್ಕೊಂಡು ಧರ್ಮಸ್ಥಳಕ್ಕೆ ಒಂದು ಸಲ ಹೋದೆವು ನಾವು, ಬನ್ನಿ ಅಂತೇಳಿ. ಅಲ್ಲಿ ಹೆಗಡೆಯವ್ರನ್ನ ಬೇಡ, ಹೆಗಡೆಯವರು ಹೇಳಿದರು, ನನಗೆ ಎಲ್ಲೆಲ್ಲೂ ಬೇಡ, ಸಾಹಿತ್ಯದ ಇದರದ್ದೆಲ್ಲ ನನಗೆ ಅನುಭವ ಸಾಲದು, ನೀವು ಸಾಹಿತ್ಯಗಳೆಲ್ಲ ಮಾಡ್ತಾಯಿದ್ದೀರಿ, ಒಳ್ಳೆ ಕೆಲಸ, ನನ್ನಿಂದ ಏನಾದರೂ ಸಹಾಯ ಮಾಡ್ತೇನೆ ನಾನು, ನೀವು ಇದಕ್ಕೆಲ್ಲ ನನ್ನನ್ನು ಇದಕ್ಕೆ ಅಧ್ಯಕ್ಷ ಅಧ್ಯಕ್ಷ ಹೇಳಿಬೇಡಿ ಅಂತ. ಆಗ ನಾವು ಹೇಳಿದೆ, ಇದಕ್ಕೊಂದು ಘನತೆ ಬರಬೇಕಾದ್ರೆ ಯಾರಾದರೂ ದೊಡ್ಡವರು ಬೇಕು, ನಮ್ಮಂಥ ಸಾಹಿತಿಗಳು ಮಾತ್ರ ಸಾಲದು. ನಮ್ಮ ಜಿಲ್ಲೆಯಲ್ಲಿ ಕಾಣುವ ಹೆಸರು ಈಗ ನಿಮ್ಮ ಧರ್ಮಸ್ಥಳ, ನೀವು ಪೀಠಾಧಿಕಾರಿ. ಇಲ್ಲಪ್ಪ, ನನ್ನಿಂದ ಆಗೋದಿಲ್ಲ ಹೇಳಿ. ಆಗ ಇವರಿಬ್ಬರು ಬಿಡಲಿಲ್ಲ, ಈ PN ಆರಿಗ ಮತ್ತು ಜಯರಾಜ ಬಳ್ಳಾರು. ಇಲ್ಲ ಸರ್, ಅದು ನೀವೇ ಆಗಬೇಕು, ಮೊಗಸಾಲೆಯವರು ಹೇಳೋದು ಸರಿ, ನೀವು ಒಂದು ಒಪ್ಪಿಕೊಂಡ್ರೆ ಸಾಕು, ಮತ್ತು ಎಲ್ಲ ಕೆಲಸ ಅವರು ಮಾಡ್ತಾರೆ, ಕಾಂತಾವರದಲ್ಲಿ ಯುವಕ ಮಂಡಲದಲ್ಲಿ ಮಾಡಿ ತೋರಿಸಿದ್ದಾರೆ. ಹೆಗಡೆಯವರು ಆಗ ನನ್ನ ಪರಿಚಯ ಇದ್ದಿಲ್ಲ. ಹೌದಾ ಕೇಳಿದರು. ಹೌದಪ್ಪ, ಕಾಂತಾವರದ ಯುವಕ ಮಂಡಲ ನಾವೆಲ್ಲ ಹೋಗ್ತೇವೆ, ನಮ್ಮ ಜನ ಎಲ್ಲ ಕರ್ಕೊಂಡು ಹೋಗ್ತೇವೆ ಅಂತ ಇವರು ಭಾಳ ಒಳ್ಳೆ ಮಾತುಗಳನ್ನು ಹೇಳಿದರು. ಆಯಿತು, ನೀವು ಒಪ್ಪಿ, ಆದರೆ ಅಷ್ಟು ಸುಲಭ ಆಗೋದಿಲ್ಲ, ಬೈಲೋಸ್ ಎಲ್ಲ ನಾನು ಇದ್ದೇ ಆಗಬೇಕು, ಇಲ್ಲೊಂದು 4-5 ಮೀಟಿಂಗ್ ಆಗಬೇಕು, ಆ ನಂತರ ಮಾಡ್ಬೋದು. ಮತ್ತು ನಾನು ದುಡ್ಡು ಕೊಡ್ತೇನೆ ಅಂತ ನೀವು ಅದನ್ನು ನಿರೀಕ್ಷೆ ಮಾಡಬೇಡಿ. ನಾನು ನೀವು ಏನು ನಿರ್ಧಾರ ಮಾಡ್ತೇವೆ ಸಭೆಯಲ್ಲಿ ಒಂದು ಪ್ರಶಸ್ತಿಯ ದುಡ್ಡನ್ನು ಕೊಡ್ತೇನೆ, ಆದರೆ ಎಲ್ಲಿಯೂ ಹೆಗಡೆಯವರ ದುಡ್ಡಿಂದ ನಡೆಯುವುದು ಅಂತ ಇದನ್ನು ಹೇಳಬಾರ್ದು. ಯಾಕಂದರೆ ನಾನು ದುಡ್ಡಿಗಾಗಿ ದುಡ್ಡು ಕೊಡೋದಲ್ಲ, ಹೆಸರಿಗಾಗಿ ದುಡ್ಡು ಕೊಡೋದು. ಒಳ್ಳೆ ಕೆಲಸ ನೀವು ಮಾಡ್ತೀರಿ, ನಾನದು ಅಗೋಚರವಾಗಿರಬೇಕು. ಹಾಗೆ ಮತ್ತು 2 ಪ್ರಶಸ್ತಿಗಳನ್ನು ಮಾಡಬೇಕು. ಯಾಕೆ ಆಗ ನೋಡಿ, ಕೇಂದ್ರ ಸಾಹಿತ್ಯದಲ್ಲಿ ಯುವ ಪ್ರಶಸ್ತಿ ಇದ್ದಿಲ್ಲ. ಒಬ್ಬನಿಗೆ ನೀವು ಕೊಡುವುದಲ್ಲ, ಸೀನಿಯರ್ಸಿಗೆ, ಯುವಕರಿಗೂ ಕೊಡಬೇಕು. ಅದು ಪ್ರಥಮವಾಗಿ ಕನ್ನಡದಲ್ಲಿ ಯುವ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡಿದ್ದು ವೀರೇಂದ್ರ ಹೆಗ್ಗಡೆಯವರ ಕಲ್ಪನೆ. ಹಾಗೆ ಹೇಳಿದರು. ಮತ್ತು ಮೀಟಿಂಗ್ಗಳಾಯಿತು. ವೇಕರೆಗಳು, ಏರೆ ಲಕ್ಷ್ಮಣಾಚಾರ್ಯ, ಬನ್ನಂಜೆ ಗೋವಿಂದಾಚಾರ್ಯ, ದೊಡ್ಡ ದೊಡ್ಡವರು, ಕೂಸಿ ಹರಿದಾಸ ಭಟ್ರು ಒಂದು ಬರಲಿಲ್ಲ. ದೊಡ್ಡವರೆಲ್ಲ ಇದ್ದು ಧರ್ಮಸ್ಥಳದಲ್ಲಿ ಎರಡೆರಡು ಮೀಟಿಂಗ್ ಆಯಿತು, ಮೂಡುಬಿದಿರೆಯಲ್ಲಿ ಮೀಟಿಂಗ್ ಆಯಿತು, ವರ್ಧಮಾನ ಪ್ರಶಸ್ತಿ ಪೀಠ ಆಯಿತು. ಈಗ 46 ವರ್ಷದಿಂದ ಅದು ಚೆನ್ನಾಗಿ ನಡೀತಾ ಉಂಟು. ನಮ್ಮ ಮಿತಿಯಲ್ಲಿ ಮಾಡಿದ್ದು, ನಾವು ಮಾಡಿದ್ದೇ ಸರಿ. ಅದು ನಾವಂದರೆ ನಾನು ಮಾಡುವುದಲ್ಲ. ಈಗ ಅನೇಕರೊಂದು ತಪ್ಪು ತಿಳುವಳಿಕೆ ಉಂಟು, ಮುದ್ದಣ್ಣ ಸ್ಮಾರಕ ಆಗಲಿ ವರ್ಧಮಾನ ಪ್ರಶಸ್ತಿ ಆಗಲಿ ಮೊಗಸಾಲೆಯವರು ಕೊಡುವುದು ಅಂತ ಅಲ್ಲ, ನಾನು ಅದರ ನಿರ್ವಾಹಕಷ್ಟೇ ಹೊರತು. ಅದಕ್ಕೀಗ ನೀವು ಎಷ್ಟೋ ಸಲ ನೀವೇ ತೀರ್ಪುಗಾರರಾಗಿದ್ದೀರಿ, ಮುದ್ರಣದಲ್ಲಿ ಇದ್ದೀರಿ, ಆನಂತರ ಪಾರದರ್ಶಕವಾಗಿ ಅದನ್ನು ನಡೀತಾ ಇದೆ. ಅದರದೇ ಆದ ಒಳ್ಳೆಯ ಹೆಸರು ಇದೆ. ಟೀಕಿಸೋರು ಯಾವುದಕ್ಕಿಲ್ಲ, ಎಲ್ಲವನ್ನು ಟೀಕಿಸೋರಿದ್ದಾರೆ. ಹಾಗಾಗಿ ಪರೋಕ್ಷವಾಗಿ ನೀವು ಹೇಳಿದಾಗೆ ಎಲ್ಲಿಂದ ಎಲ್ಲಿಗೂ ಜಿಗಿದೆ, ಯಾವುದು ಸಮೇತ ಆಗ್ತದೆ ಅಂತ ಮಾಡಿದ್ದಲ್ಲ. ಒಂದು ಮಾಡಿದ ನಂತರ ಒಂದು ಮಾತ್ರ ನಂದು ಒಂದು ಕಂಡೀಷನ್ ಇಟ್ಟುಕೊಂಡಿದ್ದೇನೆ, ಬದ್ಧತೆ. ಇವತ್ತಿಗೆ ಸಮೇತ ಅದರಲ್ಲಿ ನಾನು ನನ್ನ ವೈಯಕ್ತಿಕತೆಯ ಕಷ್ಟ ಸುಖಗಳಿಗಿಂತ ಹೆಚ್ಚು ಸಂಸ್ಥೆಯ ಬದ್ಧತೆಯನ್ನು ಉಳಿಸಿಕೊಂಡು ಬಂದಿದ್ದೇನೆ ಕನ್ನಡ ಸಂಘದಲ್ಲಿ ಮತ್ತು ಇದರಲ್ಲಿ. ಇನ್ನು ಅಲ್ಲಮಂದು ಮತ್ತೆ ನಿಮಗೆ ಹೇಳ್ತೇನೆ, ಅಥವಾ ಇಲ್ಲಿ ಒಂದು ಸಂಕ್ಷಿಪ್ತವಾಗಿ ಹೇಳುವುದಿದ್ದರೆ, ಅಲ್ಲಮಂದು ಹೀಗೆ ನನ್ನ ಅನಾರೋಗ್ಯ ಬಿದ್ದಾಗ ನನಗೆ ತಾತ್ವಿಕವಾದ ವಿಚಾರಗಳಲ್ಲಿ ಒಂದು ಆಕರ್ಷಣೆ ಬೆಳೆಯಿತು. ಆ ಆಕರ್ಷಣೆಯಿಂದ ಅಲ್ಲಮ ನನಗೆ ಹತ್ತಿರ ಆದ, ಅವನ ಫಿಲಾಸಫಿ ಆಗ ಮಾಡಿದೆ. ಆಗ ಮಾಡಿದಾಗ ಅದು ಹುಚ್ಚುಧೈರ್ಯವೇ. ಆದರೆ ಮೊನ್ನೆ ಮೊನ್ನೆಯ ತನಕ ನಾನು ಅದಕ್ಕೆ ಬದ್ಧತೆಯಿಂದ ಕೆಲಸ ಮಾಡಿ ಸುಮಾರು 1.5 ಕೋಟಿಯಷ್ಟು ಖರ್ಚು ಮಾಡಿ ಅಲ್ಲಿ ಆ ಕೆಲಸ ಮಾಡಿದ್ದೇನೆ. ಇನ್ನು ನನ್ನಿಂದ ಆಗಲಿಲ್ಲ, ಸಹಕಾರ ಕೊಡಲಿಲ್ಲ. ಟ್ರಸ್ಟಿಗಳನ್ನು ನಾವೆಲ್ಲ ರಿಸೈನ್ ಮಾಡಿ ಹೊಸ ಟ್ರಸ್ಟ್ಗಳು ನೇಮಕ ಮಾಡಿ ಅದೀಗ ಪ್ರೋಗ್ರೆಸ್ನಲ್ಲಿದ್ದೆ.
ಆದರೆ ಹೆಚ್ಚು ಜವಾಬ್ದಾರಿ ನೀವು
ಈಗ ಇಲ್ಲ, ಯಾಕೆಂದರೆ ನನಗೆ ಪ್ರಾಯ ಇದ್ದೇನೆ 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 ಟ್ರಸ್ಟಿಯಾಗಿ ಇಲ್ಲ,
ಇದ್ದೀರಿ, ಅದರಲ್ಲಿ ನೀವು ಒಬ್ಬರು ಯಾಕಂದರೆ ನೀವು ಸ್ಥಾಪನೆ ಮಾಡಿದವರು
ಅಲ್ಲ, ನಾನು ಟ್ರಸ್ಟಿಯಾಗಿಲ್ಲ, ಆದರೆ ಅವರು ನನ್ನನ್ನು ಟ್ರಸ್ಟಿಯಾಗಿ ಇಟ್ಟುಕೊಂಡಿದ್ದಾರೆ. ಎಲ್ಲ ಮೀಟಿಂಗ್ಗಳಿಗೂ ವಿಶೇಷ ಆಮಂತ್ರಿತ ಅಂತ ಕರೀತಾರೆ, ಸಭೆಯಲ್ಲಿ ದೊಡ್ಡ ಗೌರವ ಕೊಡ್ತಾರೆ. ನೀವು ಏನು ಮಾಡಿದ್ದೀರಿ ಅದನ್ನು ನಾವು ಒಪ್ಪಿದ್ದೇವೆ, ಮುಂದೆ ಏನು ಮಾಡಬೇಕು ನಿಮ್ಮ ಸಲಹೆ ಬೇಕು ಹೇಳಿದ್ದಾರೆ. ನಾನು ಸಲಹೆ ಕೊಡ್ತೇನೆ. ಮತ್ತು ಈಗ ಅದು ಹೊಸ ಆಟೋನಾಮಸ್ ಬಾಡಿ, ಅದು ಅವರು ಏನು ಮಾಡೋದಕ್ಕೂ ನನ್ನದೇನಿಲ್ಲ, ಅದರ ಪಾಡಿಗೆ ಬೆಳೀತಾ ಇದೆ.
ಈಗ ಅದರ ಪಾಡಿಗೆ ಅದರ ಎಡೆಯಲ್ಲಿ ನೀವು ಕಾಂತಾವರ ಕನ್ನಡ ಸಂಘಕ್ಕೆ ಒಂದು ಒಳ್ಳೆಯ ಒಂದು ಕಟ್ಟಡವನ್ನು ಕೂಡ ನಿರ್ಮಿಸಿದ್ರಿ. ಅದು ಸುಮಾರು ಯಾವ ವರ್ಷ ಸರ್?
ಅದು ಏನಾಯ್ತಂದರೆ 2001ರಲ್ಲಿ ನೀವು ದಕ್ಷಿಣ ಕನ್ನಡದ ಶತಮಾನದ ಕಾವ್ಯ ಮಾಡಿದಾಗ ನಾವು ಅದನ್ನು ದೊಡ್ಡ ದೊಡ್ಡ ವರ್ಷರನ್ನು ಕರೆದೆವು. ವ್ಯಾಸರಾಯ ಬಳ್ಳಾರನ್ನು ಸಾಹಿತ್ಯ ಸಮ್ಮೇಳನ, ಸಾಂಸ್ಕೃತಿಕ ಸಮ್ಮೇಳನದ ಅಧ್ಯಕ್ಷರಾಗಿ, ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸಮ್ಮೇಳನ ನೀವು ಇದ್ದಿರಿ, ಭಾಗವಹಿಸಿದಿರಿ, ನೀವು ಇದ್ದೇ ಆ ಪುಸ್ತಕ ಬಿಡುಗಡೆ ಕೆ ಕೆ ಪೈ ಅವರೆಲ್ಲ ಬಂದಿದ್ದರು. ಕಯ್ಯಾರ ಕಂಜನ್ರೆಯಿಂದ ಉದ್ಘಾಟನೆ ಆಗಿ ಅಧ್ಯಕ್ಷರಿದ್ದರು. ಅಲ್ಲಿ ಒಂದು ನಿರ್ಣಯ ಆಯಿತು, ಇದು KB Jinaraj ಹೆಗಡೆಯವರು ಕಾಂತಾವರ, KB ಅಂದರೆ ಕಾಂತಾವರ ಬಾರಾಡಿ ಬೀಡು. ಈಗ ಬಳ್ಳಾಲ ಹೇಳಿದಲ್ಲ, ಅವರು ಕಾಂತಾವರ ಬಾರಾಡಿ ಬೀಡಿನವರು, ಅವರು ಕರ್ನಾಟಕ ಏಕೀಕರಣದ ದೊಡ್ಡ ನೇತಾರರು. ಸೊ ಆಗ ಏನಾದರೂ ಒಂದು ಕನ್ನಡ ಸಂಘ ಮಾಡಬೇಕು, ಏನು ಮಾಡ್ಬೋದು, ಅವರ ಹೆಸರಲ್ಲಿ ಒಂದು ಕನ್ನಡ ಭವನ ಮಾಡಬೇಕು ಅಂತ ಆಯಿತು. ಹಾಗೆ ಮತ್ತು ಕನ್ನಡ ಭವನ ಒಂದಕ್ಕೆ ನಾವು ಇಳಿದೆವು. ಆವಾಗ ನಮಗೆ ವಿಶೇಷವಾಗಿ ನಮ್ಮ ಮೂಡಬಿದ್ರೆಯ ಶಾಸಕರಾಗಿದ್ದ ಅಭಯಚಂದ್ರ ಜೈನ್, ನಾವು ಅದನ್ನು ಯಾವತ್ತೂ ಮರೆಯಲಿಕ್ಕಿಲ್ಲ. ಅವರು ಕರ್ನಾಟಕ ಸರ್ಕಾರ HM Krishna ಮುಖ್ಯಮಂತ್ರಿಗಳಾಗಿದ್ದರು. ಅವರ ಹತ್ರ ಹೋಗಿ ಇದೊಂದು ನೀವು ಮಾಡಲೇಬೇಕಾದ ಕೆಲಸ, ಯಾಕಂದರೆ ಏಕೀಕರಣದ ನೇತಾರರ ಹೆಸರಲ್ಲಿ ಮಾಡ್ತಾಯಿದ್ದೆ, ನೀವು ದುಡ್ಡು ಕೊಡಬೇಕು. ನಾವೊಂದು 12 ಲಕ್ಷದ ಬಜೆಟ್ ಕೊಟ್ಟಿದ್ದೆವು. ಎಷ್ಟು ಖುಷಿಯಿಂದ ಕೊಟ್ಟರು ಅಂದರೆ ಕೃಷ್ಣ ಅವರು 12 ಲಕ್ಷವನ್ನು ಕೊಟ್ಟರು. 12 ಲಕ್ಷ ಕೊಟ್ಟಾಗ ಸಂಸ್ಕೃತಿ ಇಲಾಖೆಯವರದ್ದು ಒಂದು ಕಂಡೀಷನ್ ಬಂತು, 12 ಲಕ್ಷ ನಾವು ಕೊಡಬೇಕಾದ್ರೆ ನೀವು ಇನ್ನೂ 12 ಲಕ್ಷ ಹಾಕಬೇಕು, ಇಲ್ಲದ್ರೆ ನಾವು 6 ಲಕ್ಷ ಕೊಡೋದು. ಅದು ನಮಗೆ ಮುಖ್ಯಮಂತ್ರಿ ಬರೆದ್ರು ಅಂತ ಫುಲ್ಲು ಕೊಡಬೇಕಾದ್ರೆ 50% ಕಾಂಟ್ರಿಬ್ಯೂಷನ್, ಉಳಿದದ್ದು ಸಾರ್ವಜನಿಕರದ್ದು. ಆಗ ಬಳ್ಳಾಲ್ ಕುಟುಂಬದವರು ಸಾಕಷ್ಟು ಕೊಟ್ಟರು. ಸಾರ್ವಜನಿಕರ ಮನೆ ಮನೆ ಬಾಗಿಲಿಗೆ ನಾನು ಹೋಗಿ ಬೇಡಿದೆ. ಸುಮಾರು 25 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕನ್ನಡ ಭವನವು, ನಾನು ಹೇಳಿದ್ದಲ್ಲ, ರಥ ಬೀದಿಯಲ್ಲಿ ನಾವೆಲ್ಲ ಅಲ್ಲಿ <laughs> ಇದು ಮಾಡಲಿಕ್ಕೆ ಹೋಗ್ತಿದ್ದ ಸ್ಥಳದಲ್ಲಿ ಬಹಳ ಭವ್ಯವಾಗಿ ಎದ್ದು ನಿಂತಿತು. ಬಹುಶಃ ನಮ್ಮ ಜಿಲ್ಲೆಯಲ್ಲಿ ಅಷ್ಟು ಒಳ್ಳೆ ಕನ್ನಡ ಭವನ ಈಗ ಆಳುವರದ್ದು ಒಂದು ಹೊಸ ಆದದ್ದು ಬಿಟ್ಟರೆ ಇಷ್ಟರ ತನಕ ಇದ್ದಿಲ್ಲ. ಈಗ ಆಳುವರದ್ದೊಂದು ಚಂದ ಕನ್ನಡ ಭವನ ಆಗಿದೆ ಮೂಡಬಿದಿರೆಯಲ್ಲಿ. ಅಷ್ಟರ ತನಕ ನಾವೇ ಅಲ್ಲಿ ಏಕಮೇವ ಅದ್ವಿತೀಯರಾಗಿ ಇದ್ದೆವು ಕಾಂತಾವರದಲ್ಲಿ. ಅಲ್ಲಿ ಕನ್ನಡ ಭವನ ಆಯಿತು. ಅಲ್ಲಿ ಕನ್ನಡ ಭವನ ಆದ ನಂತರ ಈ ಬೇಲಾಡಿ ಶಾಲೆಯಲ್ಲಿದ್ದ ಕೇಂದ್ರವನ್ನು ಕಾಂತಾವರ ಕನ್ನಡ ಭವನಕ್ಕೆ ಕೇಂದ್ರೀಕರಿಸಿದೆವು.
ಹೀಗೆ ಕಾಂತಾವರ ಕನ್ನಡ ಸಂಘದ ಮೂಲಕ ಕಾಂತಾವರವನ್ನು ನಾಡಿನ ಒಂದು ಸಾಂಸ್ಕೃತಿಕ ನಕ್ಷೆಯಲ್ಲಿ ಬಹಳ ಒಂದು ಮುಖ್ಯ ಸ್ಥಳವನ್ನಾಗಿ ನೀವು ರೂಪಿಸಿದ್ರಿ. ಕಾಂತಾವರಕ್ಕೆ ನೀವು ಅನ್ಯರಾಗಿ ಬಂದರೂ ಕೂಡ ಈಗ ಮೊಗಸಾಲೆ ಅಂದರೆ ಕಾಂತಾವರ ಅಥವಾ ಕಾಂತಾವರ ಅಂದರೆ ಮೊಗಸಾಲೆ ಅನ್ನುವ ಮಟ್ಟಿಗೆ ಆ ಊರನ್ನು ನೀವು ಸಾಂಸ್ಕೃತಿಕ ಒಂದು ಭೂಪಟದಲ್ಲಿ ಒಂದು ಸ್ಥಿರವಾಗಿ ನೆಲೆಗೊಳಿಸಿದಿರಿ. ಸೊ ಇದು ಒಂದು ಕಡೆ ಇದೆ. ಇನ್ನು ನಿಮ್ಮ ಸಂಸಾರದ ಬಗ್ಗೆ ನಾನು ಕೆಲವು ಪ್ರಶ್ನೆಗಳನ್ನು ಕೇಳಿಕೊಳ್ತೇನೆ.
ಅದು ಭಾಳ ಸಂತೋಷ.
ಈ ಕಾಂತಾವರವನ್ನೇ ನಿಮ್ಮ ನೆಲೆಯನ್ನಾಗಿ ಮಾಡಿಕೊಂಡದ್ದಕ್ಕೆ ಒಂದು ಮುಖ್ಯವಾಗಿ ಒಂದು ಉದ್ಯೋಗ, ಆದರೆ ಅದಕ್ಕಿಂತಲೂ ಮುಖ್ಯವಾಗಿ ಕಾಂತಾವರದ ಹುಡುಗಿಯನ್ನೇ ನೀವು ಮದುವೆಯಾದ್ರಿ ಅನ್ನೋದು ಕೂಡ ನಮಗೆ ಭಾಳ ಮುಖ್ಯ ಆಗ್ತದೆ. ಕಾಂತಾವರದ ಪ್ರೇಮ ಮೊಗಸಾಲೆ ಅವರನ್ನು ನೀವು ಮದುವೆಯಾದ ಆ ಸಂದರ್ಭವನ್ನು ಸ್ವಲ್ಪ ಹೇಳ್ಬೋದು?
ಭಾಳ ಸಂತೋಷದ ವಿಚಾರ. ಯಾಕಂದರೆ ಕಾಂತಾವರಕ್ಕೆ ನಿಲ್ಲಕ್ಕೆ ಉದ್ಯೋಗ ಮಾತ್ರ ಅಲ್ಲ, ಇದು ಸಹ ಆ ಊರಿಂದ ಒಂದು ಹೆಣ್ಮಗಳನ್ನು ಮದುವೆ ಆದದ್ದು ಸಮೇತ ಕಾರಣ.
ನಾನು ಕಾಂತಾವರದಲ್ಲಿ ಒಂದು ರೀತಿಯ ಅನಾಥ ಪ್ರಜ್ಞೆಯಲ್ಲಿ, ನಾನು ವೈದ್ಯನಾದರೂ ಸಮೇತ ಆ ದಿನಕ್ಕೆ ಒಂದು 5-6 ಜನಕ್ಕಿಂತ ಹೆಚ್ಚು ಔಷಧಿಗೆ ಬರ್ತಿದ್ದಿಲ್ಲ. ಮಾಸ್ಟ್ರುಗಳು ಸಂಜೆ 4, 4:30 ನಂತರ ಶಾಲೆ ಬಿಟ್ಟ ನಂತರ ಬೀದಿ ಶಾಲೆ ಅಂದರೆ ಕಾಂತಾವರ ರಥ ಬೀದಿಯ ಶಾಲೆ ಮಾಸ್ಟ್ರುಗಳು ಮಾತ್ರ ಬರ್ತಿದ್ದರು. ಬೇಲಾಡಿಯವರೆಲ್ಲ 1-1.5 ಕಿಲೋಮೀಟ್ರ್ ಆಗ್ತಿತ್ತು. ಅವರು ನನ್ನನ್ನು ಔಷಧಿಗೆ ಮಾತ್ರ ಬರ್ತಿದ್ದರಷ್ಟೇ ಹೊರತು ಪಟ್ಟಾಂಗ ಹೊಡೆಯುವುದು ಅಂತ ಉಂಟು ನಮ್ಮಲ್ಲಿ, ಪಟ್ಟಾಂಗ ಹೊಡಿಲಿಕ್ಕೆ ಯಾರೂ ಇದ್ದಿಲ್ಲ. ಕಾರಂತರೊಬ್ಬರು ಬರ್ತಿದ್ದರು ಹೋಟೆಲ್ನವರು, ಮತ್ತು ಬೀದಿ ಶಾಲೆ ಒಬ್ಬರಿಬ್ಬರು ಮಾಸ್ಟ್ರು ಬರ್ತಿದ್ದರು. ಇನ್ನೊಂದು ಊರಿನ ಸ್ನೇಹಿತರು ಒಬ್ಬರು ಈಶ್ವರ ಭಟ್ರು ಅಂತ, ಬೆಟ್ಟು ವೆಂಕಟದಾಸ ಭಟ್ರು ಅಂತ ನನಗೆಲ್ಲ ಹತ್ತಿರ ಆಗಿದ್ದವರು, ಅವರೆಲ್ಲ ಬರ್ತಿದ್ದರು. ಆದರೂ ಸಮೇತ ನಾನು ಉಳಿದ ಹೊತ್ತಿನಲ್ಲಿ ಏನು ಮಾಡೋದು, ಒಂದಿಷ್ಟು ಪುಸ್ತಕಗಳನ್ನು ಹಿಡ್ಕೊಂಡು ಆಧುನಿಕ ವಿಜ್ಞಾನ ಅಥವಾ ಅಲೋಪತಿಕ್ ಔಷಧಗಳನ್ನು, ಆಯುರ್ವೇದವನ್ನು ಅಧ್ಯಯನ ಮಾಡ್ತಿದ್ದೆ. ಔಷಧ ಅಲ್ಲ, ಶಾಸ್ತ್ರಗಳನ್ನು, ಹೊಸ ಹೊಸ ಇನ್ವೆನ್ಷನ್ ನನ್ನ ಮಿತಿಯಲ್ಲಿ.
ಹೊಸ ಹೊಸ
ಭಾರಿ ದೊಡ್ಡ ತಜ್ಞ ಅಲ್ಲದಿದ್ದರೂ ಅದನ್ನು ನನಗೆ ಸ್ವಲ್ಪ ಗೊತ್ತಿರಬೇಕು, ನನಗೆ ಗೊತ್ತಿರೋದು ಕಡಿಮೆ ಅಂತ ಹೇಳುವ ಭಾವನೆ ಇತ್ತು, ಹಾಗೆ ಮಾಡ್ತಾಯಿದ್ದೆ. ಆ ಸಂದರ್ಭದಲ್ಲಿ ನನಗೆ ಬೇಜಾರು ಬಂದು ಹೋಯಿತು. ಪ್ರಾಮಾಣಿಕವಾಗಿ ಹೇಳ್ತೇನೆ, ನಾನು ಕಾಂತಾವರಕ್ಕೆ ವಿದಾಯ ಹೇಳೋದು, ನನಗೆ ಇಲ್ಲಿ ಕೆಲಸ ಮಾಡಿಯೂ ಪ್ರಯೋಜನ ಇಲ್ಲ, ಸಂಬಳ ಹೇಗೂ ಇಲ್ಲ, ಖಾಸಗಿ ಪ್ರಾಕ್ಟೀಸೂ ಇಲ್ಲ, ಮತ್ತು ಏನು ಮಾಡೋದು, ಸೋಮಾರಿಯಾಗಿ ಇರೋದಕ್ಕಿಂತ ಒಂದು ಪುನಃ ಮನೆಗೆ ಹೋಗೋದು, ಅಲ್ಲಿ ಮಾಡೋದು. ಮನೆಗೆ ಹೋದರೆ ನಾವು 2 ಜನ ಅಣ್ಣಂದರು, ಒಬ್ಬ ತಮ್ಮ, ಆನಂತರ ಅವಿಭಕ್ತ ಕುಟುಂಬ, 10-14 ಜನ ಇದ್ದೆವು. ಏನು ಮಾಡೋದು ಅಂತಲೂ ಹೊಳಿಯಿಲ್ಲ. ಆಗ ನಾನು ಮಾತಾಡಿದೆ, ಮಾಸ್ಟ್ರೇ ನಾನು ಈಗ ಆದರೆ ಹೋಗ್ತೇನೆ, ಇನ್ನೊಂದು 2-3 ತಿಂಗಳಲ್ಲಿ ಬೇಡ ಅಂತೇಳಿ. ನಿಮಗೆ ಇಲ್ಲಿಂದಲೇ ಮದುವೆಯಾಗಿ ಮಾರ್ಯಾರ, ನಿಮಗೆ ಅದು ಒಳ್ಳೆಯದು. ಚೆಕ್ ಮದುವೆ ಹೇಳಿ, ನನ್ನ ಅಣ್ಣನಿಗೂ ಮದುವೆ ಆಗಲಿಲ್ಲ. ಅವರು ಟುಯಿ ಟುಯಿ ಅಂತ ನನಗೆ ಅದನ್ನೇ ಬಾರಿಸ್ತಾ ಇದ್ದರು, ಒಂದು ಒಳ್ಳೆ ಹುಡುಗಿ ಇದ್ದಾಳೆ ನೋಡಿ ಅಂತ. ಬೇಡಪ್ಪ ಅಂತ ಹೇಳಿದೆ. ಆದರೆ ಈ ಮಧ್ಯದಲ್ಲಿ ಕಾಂತಾವರ ಆಸ್ಪತ್ರೆ ಅಂದರೆ ಈ ಆಯುರ್ವೇದ ಆಸ್ಪತ್ರೆ ಆಗಲಿಕ್ಕೆ ಕಾರಣ ಕಾಂತಾವರಕ್ಕೆ ಇದು ಆದೇಶ ಬಂದದ್ದಲ್ಲ, ಇದರ ಮೂಲ ಕಲ್ಲಮುಣಕೂರಿನಲ್ಲಿ ಇದ್ದಿದ್ದು. ಕಲ್ಲಮುಣಕೂರಿನಲ್ಲಿ ಅವರ ಹೆಸರು ಮರ್ತೋಗಿದೆ ಈಗ, ಒಬ್ಬರು ಶೆಟ್ಟರು ಅಲ್ಲಿದ್ದರು. ಅವರು ಆ ಆಸ್ಪತ್ರೆಯನ್ನು ಕಾಂತಾವರಕ್ಕೆ ಶಿಫ್ಟ್ ಮಾಡಿದರು. ಕಾಂತಾವರಕ್ಕೆ ಅದಕ್ಕಿಂತ ಮೇಲ್ಮಟ್ಟದ ಆಸ್ಪತ್ರೆಯನ್ನು PHU ಅಂತ ಇತ್ತಾಗ, ಪ್ರೈಮರಿ ಹೆಲ್ತ್ ಯೂನಿಟ್ ಅಂತ ಇತ್ತು, ಈಗ ಸೆಂಟರ್ ಅಂತ ಆಗಿದೆ. ಮತ್ತು ಈಗ ಸಮುದಾಯ ಆರೋಗ್ಯ ಕೇಂದ್ರ ಅಂತ ಬೇರೆ ಬೇರೆ ಅದರ ರೀತಿಯ ಒಳ್ಳೆ ಒಳ್ಳೆಯ ಆಸ್ಪತ್ರೆಗಳಲ್ಲಿ ಬಂದಿದೆ. PHU ಅಂತ ಅದನ್ನು ಅಲ್ಲಿ ಕಲ್ಲಮುಣಕೂರಿಗೆ ಸ್ಯಾಂಕ್ಷನ್ ಆಯಿತು. ಆ ಆಸ್ಪತ್ರೆಯನ್ನು ಕಾಂತಾವರಕ್ಕೆ ವರ್ಗಾಯಿಸಲಾಯಿತು. ವರ್ಗಾಯಿಸಲಿಕ್ಕೆ ಕಾರಣ, ಕಾಂತಾವರದ ಹೆಣ್ಮಗಳನ್ನು ಕೊಂಡೋಗಿ ಕಾವೇರಿ ಅಮ್ಮನನ್ನು ಮದುವೆಯಾಗಿ ಮಂಗಳೂರಲ್ಲಿದ್ದಂಥ ನರಸಪ್ಪಯ್ಯ ಎಂಬ ಒಬ್ಬ ಪ್ರಸಿದ್ಧ ವಕೀಲರು, ಅವರು MLC ಆಗಿದ್ದರು. ಅವರ ಹೆಂಡತಿಗೆ ಡಯಾಬಿಟಿಸ್ ಇತ್ತು. ಇಲ್ಲಿ ತವರು ಅವರದ್ದು ಇಲ್ಲ ಒಬ್ಬಳೇ ಮಗಳು ಕಾಂತಾವರದಲ್ಲಿ, ಅದು ಭಾಳ ಶ್ರೀಮಂತ ಮನೆತನ, ದೊಡ್ಡ ಮನೆ ಅಂತ ಅದಕ್ಕೆ ಹೆಸರು, ದೊಡ್ಡ ಮನೆ. ಒಂದು ಕಾಂತಾವರದಲ್ಲಿ 2 ಶ್ರೀಮಂತ ಮನೆತನಗಳು. ಆಗ ಹೇಳಿದ ಬಳ್ಳಾಳರದ್ದು ಒಂದು ಬಾರಾಡಿ ಬೀಡು, ಅದು ಜೈನರದ್ದು ಒಂದು ಬೀಡದು. ಇನ್ನು ಅದಕ್ಕೆ ಸಮಾನವಾದ್ದು ಬ್ರಾಹ್ಮಣರದ್ದು ಇದು ಇವರು ಯಾರು ಅಂದರೆ ದೊಡ್ಡ ಮನೆ, ನರಸಪ್ಪಯ್ಯನವರು ಮಾವಂದು, ನಾರಾಯಣ ರಾಯರು ಅಂತ ಅವರ ಹೆಸರು.
ಅವರದ್ದು ಇತ್ತು. ಅಲ್ಲಿ ಅವರಿಗೆ ಒಬ್ಬಳೇ ಮಗಳು, ಮಗಳನ್ನು ಮದುವೆ ಮಾಡಿಕೊಟ್ಟದ್ದು ನರಸಪ್ಪಯ್ಯನವರಿಗೆ. ಇವರು ನಾನು ತವರಿನಲ್ಲಿ ಹೋಗಿ ಕೂತಿರ್ತಾರೆ, ಅವ್ರಿಗೆ ಇನ್ಸುಲಿನ್ ಇಂಜೆಕ್ಷನ್ ಕೊಡಬೇಕು. ಯಾರು ಕೊಡೋದು? ಅವರಿಗೆ ಕೊಡಲಿಕ್ಕೆ ಬರ್ತದೆ. ಈಗೆಲ್ಲ ಅವರವರೇ ಕಲ್ತುಕೊಂಡಿದ್ದಾರೆ. ಈಗೆಲ್ಲ ಪೆನ್ನಿನ ರೀತಿಯದ್ದೆಲ್ಲ ಬಂದಿದೆ, ಭಾಳ ಸುಲಭ ಆಗಿದೆ. ಆಗ ಏನು ಮಾಡಬೇಕು? ಒಂದು ಡಾಕ್ಟ್ರು ಬೇಕು, ಡಾಕ್ಟ್ರು ಇಲ್ಲಿಂದ ತರೋದು. ಆಗ ಅವರಿಗೆ ನರಸಪ್ಪಯ್ಯವರು ಹೈಲಿ ಇನ್ಫ್ಲುಯೆನ್ಷಿಯಲ್. ಒಂದು ಸ್ವಲ್ಪ ಸಮಯ 2 ತಿಂಗಳ 3 ತಿಂಗಳ ವಿಧಾನ ಪರಿಷತ್ತಿನ ಅಧ್ಯಕ್ಷರೂ ಆಗಿದ್ದರು ಅವರು. ಕಾಂಗ್ರೆಸ್ಸಿನಲ್ಲಿ ಒಳ್ಳೆ ವಾಯ್ಸ್ ಇತ್ತು ಅವರು. ಅವರು ಈ ತಾಲೂಕು ಬೋರ್ಡಿಗೆ ಹೇಳಿ ನೀವು ಕಾಂತಾವರಕ್ಕೆ ಶಿಫ್ಟ್ ಮಾಡಿ ಅಂತ ಹೇಳಿ ಕಾಂತಾವರದಲ್ಲಿ ಆಸ್ಪತ್ರೆ ಆಯಿತು. ಅಲ್ಲಿಗೆ ನಾನು ಬಂದೆಲ್ಲ. ನಾನು ಬಂದು ಡಾಕ್ಟ್ರು ಬಂದಿದ್ದಾರೆ ಅಂತ ಹೇಳಿ ಆದ ಕೂಡಲೇ ಅವರ ಹೆಂಡತಿಯನ್ನು ಕಳಿಸಿದರು. ಅವರಿಗೆ ಇಂಜೆಕ್ಷನ್ ಕೊಡಲಿಕ್ಕೆ ಗೊತ್ತಿರ್ಬೋದು, ಇನ್ಸುಲಿನ್. ಹಾಗೆ 3 ತಿಂಗಳು ಇವರಿದ್ದರು. 3 ತಿಂಗಳಲ್ಲಿ ನಾನು ಬೆಳಗ್ಗೆ ಒಂದೇ ಡೋಸ್ ಅದು ಇದ್ದದ್ದು. ಬೆಳಗ್ಗೆ ಒಂದು 8 ಗಂಟೆಗೆ ಹೋಗಿ ನನ್ನ ಉಪ್ಪರಿಗೆಯಿಂದ ಇಳಿದು ಹೋಗಿ ಇನ್ಸುಲಿನ್ ಇಂಜೆಕ್ಷನ್ ಅದನ್ನು ಕೊಟ್ಟು ಬರ್ತಿದ್ದೆ. ಅಲ್ಲಿ ಈಗ ನಾನು ಮದುವೆ ಆದ ಹೆಣ್ಣು ಮಗಳಿದ್ದರು. ಅಲ್ಲಿ ಅವಳ ಸೋದರ ಮಾವನ ಮಗಳು, ಇವಳು ಹುಡುಗಿ, ಒಂದು 10, 17, 18 ವರ್ಷದ ಹುಡುಗಿ. ಇವಳಿಗೆ ಸಾಹಿತ್ಯದ ಆಸಕ್ತಿ ಎಲ್ಲ ಇತ್ತು. ಏನೋ ಮಾತಾಡುವಾಗ ನಾವು ಸಹಜವಾಗಿದ್ದೆವು. ನಾವೇನಾದರೂ ಲವ್ ಎಲ್ಲ ಈಗ ಮತ್ತೆ ಮೊಗದಾಲೆಯವರು ಲವ್ ಮಾಡಿದ್ದು ಹೇಳಿದರು. ಅಲ್ಲ, ಹಾಗಲ್ಲ. ಯಾಕಂದರೆ ಈ ಕಾವೇರಿ ಬಾಯಿಯ ಮಗಳು ಆನಂದಿ ಸದಾಶಿವರಾವ್ ಅಂತ ದೊಡ್ಡ ಕತೆಗಾರ್ತಿ. ಹಾಗಾದ್ರೆ ನನಗೊಂದು ಅವರದ್ದೆಲ್ಲ ನೋಡಬೇಕು, ಮಾತಾಡಬೇಕು ಅಂತೆಲ್ಲ.
ಅವರು ಅದೇ ಮನೆಯವರ?
ಅದೇ ಮನೆ, ಅಂದರೆ ಅಜ್ಜಿ ಮನೆಯವಳದ್ದು ಆನಂದಿ ಸದಾಶಿವರಾಯರು. ಹಾಗೆ ಅಲ್ಲಿ ಮಾತಾಡುವಾಗ ಇವಳಿಗೂ ನನ್ನ ಹೆಂಡತಿ ಆಗುವವಳಿಗೂ ಅದರಲ್ಲಿ ಆಸಕ್ತಿ ಇತ್ತು. ಹಾಗೆ ಆಗ ನಾನು ನೋಡಿ 1965 ಡಿಸೆಂಬರ್ 10ಕ್ಕೆ ನನ್ನ ಕಾದಂಬರಿ ರಾಮ ವಿಶ್ವಾಮಿತ್ರರಿಂದ ಪ್ರಕಟವಾಗಿ ಬಂದಿತ್ತು. 21ನೇ ವರ್ಷ ಕಾದಂಬರಿ ಪ್ರಕಟ ಆಯಿತು. ನನ್ನ ಈ ಹುಡುಗಿ ಕೊಟ್ಟೆ, ನೀನು ಓದ್ತೀಯ ಅಮ್ಮ ಅಂತೇಳಿ. ನನ್ನ ಈ ಕಾವೇರಿ ಬಾಯಿಯವರಿಗೆ ಓದಲಿಕ್ಕೆ ಕಷ್ಟ ಆಯಿತು, ಸ್ವಲ್ಪ ಪ್ರಾಯ ಆಗಿತ್ತು. ಅವಳು ಓದಿದ್ಲು. ಅವಳಿಗೆ ಏನೋ ಒಂದು ಆಕರ್ಷಣೆ ನನ್ನಲ್ಲಿ ಆಯಿತು. ನನಗೆ ಈ ಹುಡುಗಿಯನ್ನು ಮದುವೆ ಆದರೆ ಶ್ರೀಮಂತರು ಅಂತಲ್ಲ, ಒಂದು ನೆಲೆ ನಿಲ್ಲಲಿಕ್ಕೆ ಒಂದು ದಾರಿಯನ್ನು ಆಗ್ತದೆ ಅಂತ. ಅದು ಹಾಗೆ ಆಗುವ ಅವರು ಕೋಟದವರು, ನಾನು ಹವ್ಯಕ. ಇದು ನನಗಾಗಬಹುದು ಅಂತ ಹೇಳಿ ಕೇಳಿದ್ರೆ ಮನೆಯವರು ಉಪಯೋಗ. ಮತ್ತು ನನ್ನ ಅಣ್ಣನಿಗೂ ಮದುವೆ ಆಗಲಿಲ್ಲ. ಮತ್ತು ಈ ಮಾಸ್ಟ್ರುಗಳು ಎಲ್ಲ ಒತ್ತಾಯ ಮಾಡಿದರು, ಇದು ಒಳ್ಳೆಯ ಸಂಬಂಧ, ಅವರು ನಿಮಗೆ ಕೊಡ್ತಾರಾ ಇಲ್ವಾ, ಎರಡು ಕಾರಣಕ್ಕೆ. ಒಂದು, ನಿಮ್ಮ ಏನೂ ಇಲ್ಲದವರು, ಏನೂ ಇಲ್ಲ ಅಂದರೆ ಬರೀ ಒಂದು ಒಂದು ಪದ್ಯದಲ್ಲೇ ಬರೆದಿದ್ದೇನೆ ನಾನು, ಮುರುಕು ಟೆಥಾಸ್ಕೋಪ್ ಮಾತ್ರ, ದೊಗಲೆ ಪೈಜಾಮು ಮತ್ತೊಂದು ಮುರುಕು ಟೆಥಾಸ್ಕೋಪ್, ಅದು ಬಿಟ್ಟರೆ ಬೇರೆ ಏನಿದ್ದಿಲ್ಲ. ಒಂದು ಸಾಮಾನ್ಯ ಒಂದು ಅತ್ಯಂತ ಕೆಳ ಮಧ್ಯಮ ವರ್ಗದ ಒಬ್ಬ ಹುಡುಗನಿಗೆ ಒಂದು ಶ್ರೀಮಂತ ವರ್ಗದ ಹುಡುಗಿ ಕೊಡ್ತಾರಾ ಇಲ್ಲ ಅಂತ ಹೇಳಿ ಇತ್ತು. ಆದರೆ ನಾವು ಸಂಪರ್ಕ ಬಂದೆವು, ಅಂದರೆ ಮಾತುಕತೆಯಲ್ಲೇ ಬಂದೆವು. ಆ ನನ್ನ ಅತ್ತೆ ಆಗುವವರಿಗೆ ತುಂಬ ಅನಾರೋಗ್ಯ ಇತ್ತು, ಗಂಟು ಬೇನೆ ಅದು ಇದೆಲ್ಲ ಇತ್ತು. ಅವರು ನನ್ನ ಹತ್ರ ಚಿಕಿತ್ಸೆ ಎಲ್ಲ ತಗೊಂಡ್ರು, ಅವರಿಗೆ ಬೆನಿಫಿಟ್ ಆಯಿತು. ಆ ನಂತರ ಅವರಿಗೆ ತುಂಬ ಖುಷಿ ಆಯಿತು. ನನ್ನ ಹಳೆಯ ಇವನನ್ನು ಕೊಟ್ಟರೆ ಈ ಮಾಸ್ಟ್ರುಗಳೆಲ್ಲ ಹೋಗಿ ಅಲ್ಲಿ ಹೇಳಿದರು, ನೀವು ಡಾಕ್ಟ್ರಿಗೆ ಕೊಡು, ಆ ಡಾಕ್ಟ್ರಿಗೆ ಕೊಡೋದು ನನ್ನ ಮಾವ ಆಗುವವರು ಹೇಳಿದರು, ಅವನಿಗೆ ಎಂತ ಕೊಡೋದು, ಅವನ ಹತ್ರ ಎಂಥದ್ದು ಇಲ್ಲ, ಅವ ಒಂದು ಬೇಡ ಪರದೇಶಿಯಾಗಿ ಬಂದಿದ್ದಾನೆ, ಅವನ ಮನೆತನ ಏನು ಅದು ಏನು ನೋಡಲಿಲ್ಲ, ಅವನಿಗೆ ಕೊಡೋದು ನನಗಿಷ್ಟ ಅಲ್ಲ ಹೇಳಿದರು. ಅತ್ತೆಗೆ ಮಾತ್ರ ನನ್ನ ಮುಂದಿನ ದಿನಗಳಿಗೆ ಅವರ ಮಗ ಒಬ್ಬನೇ ಇದ್ದದ್ದು, ಗಂಡು ಮಗ, ಅವ ಬೆಂಗಳೂರಲ್ಲಿದ್ದ. ನನ್ನ ಕಷ್ಟದ ಕಾಲದಲ್ಲಿ ಇವ ನೆರವಾಗಬಹುದು ಅಂತೇಳಿ ಅವರಿಗೆ ಆಸೆ ಆಯಿತು. ಮತ್ತು ಮಗಳಿಗೆ ತನ್ನಿಂತಾನೆ ನನ್ನಲ್ಲಿ ಒಂದು ರೀತಿಯ ಪ್ರೇಮವೋ ಪ್ರೀತಿಯೋ ಹುಟ್ಟಿತು. ನನಗೂ ಸಹ ಈ ಹುಡುಗಿಯನ್ನು ಮದುವೆ ಮಾಡಿಕೊಂಡ್ರೆ ಭವಿಷ್ಯ ಉಂಟು ಅಂತ ಕಂಡಿತು. ಹಾಗಾಗಿ ನಾನು ಪ್ರಪೋಸಲನ್ನು ಒಪ್ಪಿಕೊಂಡೆ. ಮನೆಯಲ್ಲಿ ಹೇಳಿದೆ, ಮನೆಯವರು ಸುತರಾಮ್ ಒಪ್ಪಲಿಲ್ಲ. ಒಂದನೇ ನನ್ನ ಅಣ್ಣನಿಗೆ ಮದುವೆ ಆಗಲಿಲ್ಲ, ಎರಡನೇದ್ದು ನಾವು ಹವ್ಯಕರು, ನಮ್ಮದು ಸಂಪ್ರದಾಯ, ನಮ್ಮ ಮಠ ಬೇರೆ. ನಾವೀಗ ಭಿನ್ನಾಭಿಪ್ರಾಯಗಳು ಉಡುಪಿ ಸ್ವಾಮಿಗಳಲ್ಲಿ ಇಲ್ಲದಿದ್ದರೂ ಸಮೇತ ಸಂಪ್ರದಾಯದಲ್ಲಿ ಸ್ವಲ್ಪ ವ್ಯತ್ಯಾಸ ಉಂಟು. ಹಾಗೆ ನಿನಗೆ ಯಾಕೆ ಮಾರಾಯ ಕೋಟದ ಹುಡುಗಿ, ನಮಗೆ ಬೇಕಾದಷ್ಟು ಹುಡುಗಿ, ನಿನಗೆ ಈಗ ಮದುವೆಗೆ ಅವಸರ ಏನು ಅಂತ ಹೀಗೆಲ್ಲ ಸ್ವಲ್ಪ ಅಡ್ಡ ಕಾಲ ಹಾಕಿದರು.
ಪ್ರೇಮ ಅವರು
ಪ್ರೇಮ ಅವರು ಕೋಟದವಳು. ಮತ್ತು ನನ್ನ ಮಾವನಿಗೂ ಇಷ್ಟ ಇದ್ದಿಲ್ಲ. ಒಂದು ನಾನು ಬಡವ, ಇನ್ನೊಂದು ಏನಂತ ಹೇಳಿದರೆ
ಅವರಿಗೂ ಕೂಡ ಒಂದು ಬ್ರಾಹ್ಮಣರಲ್ಲಿ ಇನ್ನೊಂದು ಅದು
ಪಂಗಡ, ಅವರಿಗೂ ವಿರೋಧ ಇತ್ತು, ನನ್ನ ಮನೆಯವರಿಗೂ ವಿರೋಧ ಇತ್ತು. ಇವಳ ಅಕ್ಕಂದರು ಒಬ್ಬಳು ಮಂಡ್ಯದವಳು, ಒಬ್ಬಳು ಬೆಂಗಳೂರಿನವಳು ಒಂದು ಸಲ ಬಂದರು. ಅವರ ಮಕ್ಕಳಿಗೆ ಔಷಧಕ್ಕೆ ಬಂದರು ಅವರು ನನ್ನ ಹತ್ರ. ಬಂದರೆ ಶೀತ ಜ್ವರ ಅಂತ ಶಾಪಿಗೆ ಬಂದರು. ಅತ್ತೆ ಆಗುವವರು ಕರ್ಕೊಂಡು ಬಂದರು. ಅವರಿಗೆ ನನ್ನ ಮಾತುಕತೆ ಮತ್ತು ಔಷಧ ನೋಡಿ, ಹುಷಾರಿದ್ದಾನೆ ಇವ ಆಗ್ಬೋದು ಅಂತ ಇವರ ಅಮ್ಮನಿಗೆ ಗಾಳಿ ಹಾಕಿದರು. ಗಾಳಿ ಹಾಕಿದರು, ಅವರು ಕೇಳಲಿಲ್ಲ. ಅಪ್ಪನಿಗೆ ಹೇಳಿದರು, ನೋಡಿ ನೀವು ಸಹ ನೀವು ವಾತರೋಗಿ, ಅವರಿಗೂ ವಾತರೋಗ ಇತ್ತು, ನೀವು ಕಷ್ಟ ಇತ್ತು, ಈ ಹುಡುಗನನ್ನು ಕೊಡೋದು ಒಳ್ಳೆ ಅಂತ ಕಡೆಗೆ ಮಾವ ಒಪ್ಪಿದರು. ಮಾವ ಆಗುವವರು. ಮನೆಯವರು ಒಪ್ಪಲಿಲ್ಲ, ನಾನು ಮಾತ್ರ ಬಿಡಲಿಲ್ಲ. ನಾನು ಕಾಂತಾವರದಲ್ಲೇ ಇರಬೇಕಾದ್ರೆ ನಾನು ಆ ಸಂಬಂಧವನ್ನು ಬೆಳೆಸಬೇಕು, ಇಲ್ಲದಿದ್ದರೆ ಆಗೋದಿಲ್ಲ. ಇಲ್ಲ ನಾನು ರಾಜೀನಾಮೆ ಕೊಟ್ಟು ಊರಿಗೆ ಬರ್ತೇನೆ, ಇಲ್ಲಿ ಏನು ಮಾಡ್ತೀರಿ, ನನಗೆ ಬದಲಿ ವ್ಯವಸ್ಥೆಗೆ ಅನುಕೂಲ ಮಾಡಿಕೊಡುವುದಾದರೆ ಮಾಡಿ, ಅನುಕೂಲ ಮಾಡಿಕೊಡುವ ಸ್ಥಿತಿಯಲ್ಲಿ ಇಲ್ಲ ಅಂತೂ ಬಹಳ ಕಷ್ಟದಲ್ಲಿ ಒಪ್ಪಿದರು. ಮತ್ತು ಆಗ ಸಂಪ್ರದಾಯ ಇದ್ದಿಲ್ಲ. ಬಹುಶಃ ನಮ್ಮ ಕಾಸರಗೋಡಿನ ಈ ದಕ್ಷಿಣ ಕನ್ನಡದ ದಕ್ಷಿಣ ಭಾಗದಲ್ಲಿ ಆ ಕೋಟ ಹವ್ಯಕರ ಸಂಬಂಧ ಆದದ್ದಿಲ್ಲ, ಕೋಟ ಶಿವಳ್ಳಿಯವರ ಸಂಬಂಧ ಈಗಿನ ಕತೆ ಅಲ್ಲ ಇದು, 65 66ರ ಕತೆ. ಆಗ ಮತ್ತು ನಾನು ಅಂತೂ ಹಿರಿಯರ ಒಪ್ಪಿಗೆ ಒಂದು ಮೇಲ್ಮಟ್ಟದ ಒಪ್ಪಿಗೆ ಅಂತೂ ಇವ ಮಾಡಿಕೊಳ್ಳೋದಿದ್ದರೆ ಮಾಣಿಯೇ ನಮ್ಮ ಕೈ ತಪ್ತಾನೆ ಅಂತ ಹೇಳುವ ಒಂದು ಇದರಲ್ಲಿ ಒಪ್ಪಿದರು. ಮದುವೆ ಆಯಿತು. ಮದುವೆ ಆದ ನಂತರ ನಾನೂ ಹೇಳಿದೆ, ನನ್ನ ಮಾವನೂ ಹೇಳಿದರು, ನೀವು ಬೇರೆ ಇರುವುದು ಒಳ್ಳೆಯದು ಅಂತೇಳಿ. ಮತ್ತು ಒಂದು ಬಾಡಿಗೆ ಇಲ್ಲದ ಒಂದು ಒಳ್ಳೆ ಮನೆ ಮಾಡಿಕೊಟ್ಟರು. ಅಲ್ಲಿ ನಾವು ಸಂಸಾರವನ್ನು ಪ್ರಾರಂಭ ಮಾಡಿದೆವು. ನಿಧಾನಕ್ಕೆ ನಾನು ಅಲ್ಲಿ ನನ್ನ ಸ್ನೇಹಿತರಿಂದ ಒಂದು 2 ಎಕರೆ ಸ್ಥಳವನ್ನು ಪರ್ಚೇಸ್ ಮಾಡಿದ್ದಲ್ಲ, ದರ್ಖಾಸು ಅಂತ. ಆ ದಿನದಲ್ಲಿ ಸರ್ಕಾರಕ್ಕೆ 300 ರೂಪಾಯಿ ಕೊಟ್ಟು ಒಂದು ದರಖಾಸು ಅಂತ ಹೇಳುವ, ದರ್ಖಾಸು ಅಂತ ಹೇಳಿ ಈಗ ದರ್ಖಾಸು ಅಂತ ಒಂದು ಸರ್ಕಾರದಿಂದ ಭೂಮಿ ಕೊಡೋದಿತ್ತು, ಮಂಜೂರಾಯಿತು. ಅದರಲ್ಲಿದ್ದೆ ಒಂದು 10 ವರ್ಷದ ಮೇಲೆ ಒಂದು ಸಣ್ಣ ಕುಟೀರ ಕಟ್ಟಿದೆ. ಆ ಕುಟೀರ ಕಟ್ಟಿದ ಕಥೆಗಳೇ ನಿಮಗೆ ಆಶ್ಚರ್ಯ, ಜನ ಎಷ್ಟು ದೊಡ್ಡವರು ಅಂತ. ಮರ ಮಟ್ಟಗಳು ಪೂರ್ತಿ ಊರಿನವರು ಕೊಟ್ಟರು. ಒಬ್ಬ ಬಾಬು ಪೂಜಾರಿ ಅಂತ ಗಡಂಗಿನವ ನೋಡಿ, ಅವ ಗಡಂಗಿಟ್ಟವ, ಎಷ್ಟು ಸುಸಂಸ್ಕೃತ ಅಂದರೆ ನಾವು ಅಂಡರ್ ಎಸ್ಟಿಮೇಟ್ ಮಾಡ್ತೇವೆ ಅಂಥವ್ರನ್ನು. ಅವ ಅದಕ್ಕೆ ಬೇಕಾದ ಕಲ್ಲುಗಳು, ನಿಮ್ಮ ಕೆಂಪು ಕಲ್ಲು, ಪಾದೆ ಕಲ್ಲೆಲ್ಲ ಆಗ ತರಲಿಕ್ಕೆ ನನ್ನ ಹತ್ರ ದುಡ್ಡಿಲ್ಲ. ಗುಡ್ಡೆಯಲ್ಲಿದ್ದ ಊರುಟು ಊರುಟಾದ ಉಂಡೆ ಕಲ್ಲುಗಳುಂಟಲ್ಲ, ಅದನ್ನು ಒಂದು ತಿಂಗಳು ಗಾಡಿ ಕೊಟ್ಟು ವಿದೌಟ್ ಬಾಡಿಗೆ, ಬಾಡಿಗೆ ಇಲ್ಲದೆ ಅವನ ಎತ್ತುಗಳನ್ನು ಅದಕ್ಕೆ ಬೈಯುಲ್ಲು ಹಾಕಿ ಸಂಬಳ ಕೊಟ್ಟು ನನ್ನ ಮನೆಗೆ ಫೌಂಡೇಶನ್ ಎಲ್ಲ ಮಾಡಿದ್ದ ಹಾಗೆ. ಕೂಲಿ ಕೆಲಸಗಾರರು ಹಾಗೆ. ನಮ್ಮ ಊರಿಗೂ ಡಾಕ್ಟ್ರು ಬೇಕು ಅಂತ ಹೇಳಿ 76ರಲ್ಲಿ ಮನೆ ಕಟ್ಟಿದೆ, 65ರಲ್ಲಿ ಬಂದದ್ದು. ಹಾಗೆ ಸುಮಾರು ಆ ಕಾಲದಲ್ಲಿ ಆಯಿತು. ಮಾಸ್ಟ್ರು ಅಲ್ಲಿ ಒಬ್ಬರು ಪೋಸ್ಟ್ ಮಾಸ್ಟ್ರ್ ಇದ್ದರು, ಅವರು ಶಾಲೆ ಮಾಸ್ಟ್ರು ಹೌದು. ಅವರು ಪ್ರತಿದಿನ ಬಂದು 1 ರೂಪಾಯಿ ನನ್ನ ಹತ್ರ ಕೇಳಿದುಕೊಳ್ಳೋದು, ಪೋಸ್ಟ್ ಆಫೀಸಿನಲ್ಲಿ ಒಂದು RD ಮಾಡುವ, ನಿಮಗೆ ಅದು ಮುಂದಕ್ಕೆ ಒಳ್ಳೆಯದಾಗ್ತದೆ ಅಂತ. ಹಾಗೆ ವಿಠಲ್ ಬೇಲಾಡಿಯವರ ಪರಿಚಯ ಆದ ನಂತರ ಅವರು ಹೇಳಿದರು ನನಗೆ 1 ರೂಪಾಯಿಗೆ ಮಾಡುವಂತ. ಹಾಗೆ ಊರಿನವರೇ ನನ್ನ ಮನೆ ಕಟ್ಟಿಕೊಳ್ಳಲಿಕ್ಕೆ ಒಂದು ದಾರಿ ತೋರಿಸಿದರು. ನನ್ನ ಸಂಸಾರ ಚೆನ್ನಾಗಿ ನಡೆಯಿತು. ಹಾಗಾಗಿ ನನ್ನದು ಎಲ್ಲರೂ ತಮಾಷೆ ಮಾಡ್ತಾರೆ ಪ್ರೇಮ ಪ್ರಕರಣ ಅಂತ, ಅರೇಂಜ್ಡ್ ಮ್ಯಾರೇಜು. ಆದರೆ ಒತ್ತಾಸೆ ಇದ್ದದ್ದು ನನ್ನದು. ಮತ್ತು ನನ್ನದು ಆ ನಂತರ ನಾನು ಇವಳನ್ನು ಕೈ ಹಿಡಿದ್ರಿಂದ ನನಗೆ ಅತ್ಯಂತ ಸಂತೋಷ. ನಾನು ಇಷ್ಟರ ತನಕ ಚೆನ್ನಾಗಿ ಸಂಸಾರ ಸಾಗಿಸ್ತಾ ಇದ್ದೇನೆ. ನನಗೆ ತುಂಬ ಅನುಕೂಲ ಆಗಿದ್ದಾಳೆ. ಮತ್ತು ನನ್ನ ಸಾಹಿತ್ಯದ ಪ್ರೀತಿ ಉಂಟು. ಅವಳು ಅದು ಸಣ್ಣ ವಿಮರ್ಶಕೆಯೂ ಆಗಿದ್ದಾಳೆ.
ಅದೇ, ಅವರು ತುಂಬ ಓದ್ತಾರೆ ಮತ್ತೆ ನಿಮ್ಮ ಸಾಹಿತ್ಯ ಕೃತಿಗಳನ್ನೆಲ್ಲ ತಿಳಿದ ಮಟ್ಟಿಗೆ ಅವರು ಒಳ್ಳೆಯ ಪ್ರತಿಕ್ರಿಯೆಯನ್ನು ಕೊಡ್ತಾರೆ.
ಎಲ್ಲ ಓದ್ತಾಳೆ. ಹೌದು. ಈಗ ಈಗ ಇತ್ತೀಚೆಗೆ ನನ್ನ ಕಾದಂಬರಿ ನೀರು ಕಾದಂಬರಿ ಭಾಳ ತುಂಬ ಚೆನ್ನಾಗಿದೆ ಹೇಳಿದ್ರು.
ಹಿಂದೆಲ್ಲ ಓದ್ತಿದ್ರು ಅವರು.
ಅಂದರೆ ಈಗ ಓದಲಿಕ್ಕೆ ಹೌದು.
ಎಲ್ಲ ಓದ್ತಾರೆ. ನಿಮ್ಮ ಮೊದಲ ಓದುಗರು ಅವರೇ. ಮೊದಲ ಓದುಗರು.
ಹೌದೌದು, ನನ್ನ ಮೊದಲ ಓದುಗಳು ಅವಳೇ ಇದ್ಲು. ಈಗ ಓದಲಿಕ್ಕೆ ಕಷ್ಟ ಆಗ್ತದೆ. 76 ದಾಟಿತು ಅವಳಿಗೆ, ಕಣ್ಣಿನ ತೊಂದರೆ ಇದೆ. ಮತ್ತು ಹೆಚ್ಚು ಹೊತ್ತು ಪುಸ್ತಕ ಹಿಡಿದು ಓದಲಿಕ್ಕೆ ಆಗೋದಿಲ್ಲ. ನನಗೂ ತೊಂದರೆಗಳು ಕಣ್ಣಿಂದ.
ನಿಮ್ಮ ಬದುಕಿನಲ್ಲಿ ಬಹಳ ದೊಡ್ಡ ಪ್ರೇಮಕ್ಕ ಅಂತ.
ಬಹಳ ದೊಡ್ಡ ಹೌದು ಹೌದು.
ಸಾಮಾನ್ಯವಾಗಿ ನಾವೆಲ್ಲ ಕಂಡು ವಿಷಯ ಅದು.
ಅಲ್ಲ, ನೀವು ಕಂಡದ್ದು ಮತ್ತೆ ನಾನು ಸಾಹಿತ್ಯ ಚಟುವಟಿಕೆಗಳಲ್ಲಿ ಅವಳು ಅದಕ್ಕೆ ವಿರೋಧ ಮಾಡಲಿಲ್ಲ. ನಮ್ಮ ಮನೆ ಪ್ರತ್ಯೇಕವಾಗಿದ್ದಾಗ ನಮಗೆ ಆರ್ಥಿಕ ಸ್ಥಿತಿ ಇಲ್ಲ ಇದ್ದರು, ನಿಮ್ಮಂಥವರು ಆಗಾಗ ನಮ್ಮಲ್ಲಿಗೆ ಬರ್ತಿದ್ರು, ನಾವು ಇರ್ತಿದ್ರು ರಾತ್ರಿಗೆ.
ಬಂದು ಇರ್ತಿದ್ರು. ಯಾಕಂದ್ರೆ ಕಾಂತಾವರದಲ್ಲಿ ಒಂದು ಟೀ ಅಥವಾ ಒಂದು ಏನು ಇರಲಿಲ್ಲ, ಇಲ್ಲದ.
ಏನಿಲ್ಲ. ಸುಬ್ರಾಯ ಚೊಕ್ಕಾಡಿ ಮತ್ತು ಮುರಳೀಧರ ಉಪಾಧ್ಯಾಯರು ದಕ್ಷಿಣ ಕನ್ನಡ ಕಾವ್ಯವನ್ನು 1970ರಲ್ಲಿ ಮಾಡುವಾಗ 2 ದಿನ 3 ದಿನ ನಮ್ಮ ಮನೆಯಲ್ಲೇ ಉಳಿದದ್ದುಂಟು. ಅವರಿಗೆ ಆತಿಥ್ಯ. ಕೊರೋನಾ ಬರುವಷ್ಟರ ತನಕವೂ ಕಾಂತಾವರ ಕನ್ನಡ ಸಂಘದಲ್ಲಿ ಅಲ್ಲಮ ಪ್ರಭುಪೀಠದಲ್ಲಿ ತಿಂಗಳಿಗೊಂದು ಉಪನ್ಯಾಸ ಆಗ್ತಿತ್ತು. ಆಗ ಬೆಂಗಳೂರು, ಮೈಸೂರು, ಬೀದರಿನಿಂದ ಬಂದವರಿದ್ದಾರೆ. ಅವರಿಗೆಲ್ಲ ನಮ್ಮ ಮನೆಯಲ್ಲಿ ಅವಳು ಮುನಿಸಿಕೊಂಡದ್ದಿಲ್ಲ, ತುಂಬ ಆತಿಥ್ಯವನ್ನು ಮಾಡಿದ್ದಾಳೆ.
ನಿಮ್ಮ ಮನೆಯಲ್ಲೇ ಇರ್ತಿದ್ದದ್ದು.
ಅದು ನಾನು ಮದುವೆಯಾದ್ದು ಸರಿಯಾದವಳನ್ನೇ ಆಯ್ಕೆ ಮಾಡಿದೆ ಅಂತ ನನಗೆ ಅನಿಸಿದೆ.
ನಿಮ್ಮದು ಒಂದು ಒಳ್ಳೆಯ ಅನುಕೂಲ ದಾಂಪತ್ಯ.
ಹೌದು.
ಒಂದು ಮಾದರಿ ದಾಂಪತ್ಯವೂ ಕೂಡ ಹೌದು. ಈಗ ನಿಮಗೆ ಮೂವರು ಗಂಡು ಮಕ್ಕಳು.
ಹೌದು.
ಈಗ ಮೊದಲನೇವರು 1967ರಲ್ಲಿ ಹುಟ್ಟಿದ್ರಲ್ಲ, ನಿರಂಜನ್ ಅಂತೇಳಿ. ಈ ನಿರಂಜನ್ ಅಂತ ಯಾಕೆ ಹೆಸರಿಟ್ರಿ?
ಈ ನಿರಂಜನ ಅಂದರೆ ಆಗ ನಾನು ಬಹಳ ಕಾದಂಬರಿಗಳನ್ನು, ನಿರಂಜನ ಕಾದಂಬರಿಗಳನ್ನು ಓದ್ತಿದ್ದೆ. ನಿರಂಜನ ಮತ್ತು
ಅವರು ನಿಮಗೆ ಬಹಳ ಆತ್ಮೀಯರ ನಿರಂಜನ್?
ಆತ್ಮೀಯರಂದರೆ ನಿರಂಜನ ಆಕಸ್ಮಿಕವಾಗಿ ತುಷಾರದವರು ನಿಮ್ಮ ಮೆಚ್ಚಿನ ಲೇಖಕರು ಯಾರು ಅಂತ ಬರೆದರು.
ನಾನು ಕಾರಂತರನ್ನು ನೋಡಿ, ಆಗ ಕಾರಂತರು ನನಗೆ ಪ್ರಭಾವ ಬೀರಿದ್ದಾರೆ, ಆಯ್ತೆ, ಕಾರಂತರನ್ನು ಬರೆದೆ. ಆನಂತರ ನನಗೆ ಈಗ ನಾನು ಹೆಚ್ಚು ಓದ್ತಾ ಇರುವುದು ನಿರಂಜನರದ್ದು ಅಂತ. ನಾನು ಈ ತುಷಾರದಲ್ಲಿ ನನ್ನ ಮಗನಿಗೆ ನಿರಂಜನ ಅಂತ ಹೆಸರಿಟ್ಟಂತ ಹೇಳಿ ನಿರಂಜನರಿಗೆ ಗೊತ್ತಾದ ನಂತರ ನನಗೊಂದು ಪತ್ರ ಬರೆದರು. ಆಗ ಎಂಥ ಸಾಹಿತಿಗಳಿದ್ದರು ನೋಡಿ, ನೀವು ನನ್ನ ಹೆಸರನ್ನು ನಿಮ್ಮ ಮಗನಿಗೆ ಇಟ್ಟಿದ್ದಂಥ ಖುಷಿ ಇದಾಗಿದೆ, ಸಾಧ್ಯ ಆದರೆ ನೀವು ಬನ್ನಿ ಅಂತ ಹೇಳಿದರು. ಬೆಂಗಳೂರಿಗೆ ಬಂದಾಗ ನನ್ನ ದೊಡ್ಡ ಎರಡನೇ ಅತ್ತಿಗೆ ಬೆಂಗಳೂರಲ್ಲಿದ್ದರು, ಹಾಗೆ ಅವರಲ್ಲಿ ಹೋದೆ. ಅವರು ಸಾಯುವವರೆಗೂ ಸಮೇತ ಭಾಳ ನಾವು ಸಂಪರ್ಕದಲ್ಲಿ ಇದ್ದೆವು. ಮತ್ತು ತುಂಬ ಪತ್ರ ಬರೆದು ನನ್ನ ಕಾದಂಬರಿಗಳನ್ನು, ಮೊದಲಿನ ಕಾದಂಬರಿಗಳನ್ನು ಓದಿದ್ದಾರೆ, ತುಂಬ ಒಳ್ಳೆಯ ಮಾತುಗಳನ್ನು ಬರೆದಿದ್ದಾರೆ ಅವರು. ಹಾಗಾಗಿ ನನ್ನ ಮಗನಿಗೆ ಅವನೇ ಇಟ್ಟದ್ದು. ಅವ ಇಂಜಿನಿಯರಿಂಗಿನಲ್ಲಿ ಡಿಪ್ಲೊಮಾ ಮಾಡಿದ್ದಾನೆ, ಮತ್ತು ಸ್ವ ಉದ್ಯೋಗ ಮಾಡ್ತಾ ಇದ್ದಾನೆ ಈಗ.
ಅದೇ. ಆಮೇಲೆ ಸುದರ್ಶನ ಅವರು ಈಗ ಪೂನಾದಲ್ಲಿ ಭಾಳ ದೊಡ್ಡ ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ
CEO ಆಗಿದ್ದಾನೆ. ಅಂದರೆ ಡಸಾ ಸಿಸ್ಟಮ್ ಅಂತ ಹೇಳೋದು ಈ ಸಾಫ್ಟ್ವೇರ್ನಲ್ಲಿ ಈ ಮೆಕ್ಯಾನಿಕಲ್ ಇದುವೇ ಇರಬೇಕು, ಅದರ ಸೂಕ್ಷ್ಮಗಳು ನನಗೆ ಗೊತ್ತಿಲ್ಲ. ಡಸಾ ಸಿಸ್ಟಮ್ ಅಂತ ಹೇಳ್ತಾರೆ. ಫ್ರಾನ್ಸಿನ ಕಂಪನಿ ಅದು, ಬಹಳ ದೊಡ್ಡ ಕಂಪನಿ. ಈಗ ಪೂನಾದಲ್ಲಿ ಒಂದು 4,000-4,500 ಜನ ಇದ್ದಾರೆ. ಬೆಂಗಳೂರಲ್ಲಿ ಅದರ ಬ್ರಾಂಚ್ ಇದೆ, ಬೊಂಬಾಯಲ್ಲಿದ್ದರೆ. ಅದರ CEO ಆಗಿ 3 ಟರ್ಮಿಗೆ ಆಯ್ಕೆ ಆಗಿದ್ದಾನೆ, ಈಗಲೂ ಕಂಟಿನ್ಯೂ ಆಗಿದ್ದಾನೆ. ಅವನು ವೆರಿ ಇಂಟೆಲಿಜೆಂಟ್. ಮತ್ತು ಮೊದಲು ಇಸ್ರೋದಲ್ಲಿದ್ದ, ಇಸ್ರೋದಲ್ಲಿ ಒಂದು 4-5 ವರ್ಷ ಇದ್ದ. ಆ ನಂತರ ಇವರು ಖರ್ಚಿಕೊಂಡದ್ದಲ್ಲ, ಇವನೇ ಅಲ್ಲಿಂದ ಜಂಪ್ ಮಾಡಿದ್ದ. ಸರ್ಕಾರಿ ಕೆಲಸಕ್ಕಿಂತ ಖಾಸಗಿ ಕೆಲಸದಲ್ಲಿ ಮನುಷ್ಯರಿಗೆ ಕಾಣೋದು ಸಹಜ ಅಲ್ಲ. ಅವ ಅಲ್ಲಿಗೆ ಹೋದ. ಈಗ ತನ್ನಿಂತಾನೇ ಮೇಲೆ ಮೇಲೆ ಹೋಗಿ CEO ಪೋಸ್ಟ್ನಲ್ಲಿ ಇದ್ದಾನೆ ಅವನು.
ಮೂರನೇವರು ನಿಮ್ಮ ಹಾಗೆ ವೈದ್ಯರು.
ಹೌದು, ಅವ ಅವ ಹೌದು, ಮೊಗಸಾಲೆ.
ಅವರು ಆಯುರ್ವೇದವೇ ಕಲ್ತದಲ್ಲ. ಡಾಕ್ಟರ್ ಪ್ರಸನ್ನ ಅವರ ಪತ್ನಿಯು ಕೂಡ ಡಾಕ್ಟರ್ ಪ್ರಜ್ಞಾ ಮೊಗಸಾಲೆ.
ಡಾಕ್ಟರ್, ಹೌದು, ಅವನಿಗೆ SSLC ಆಗುವ ತನಕ ಸಾಮಾನ್ಯ.
ಅಂದರೆ ಒಬ್ಬರು ನಿಮ್ಮ ವೃತ್ತಿಗೆ ಬರಲಿ ಅಂತ ನಿಮಗೆ
ಇಲ್ಲ ಇಲ್ಲ, ಹಾಗೇನಲ್ಲ. ಅವನಿಗೆ ಸಾಮಾನ್ಯ ಎವರೇಜ್ ಸ್ಟೂಡೆಂಟ್ ಅವನು. PUCಯಲ್ಲಿ ಸಮೇತ ಅವನು ಭಾಳ ಹೆಚ್ಚು ಅಂಕ ತೆಗೆಯಲಿಲ್ಲ, ಫಸ್ಟ್ ಕ್ಲಾಸ್ ಪಾಸಾಗಿದ್ದಾನೆ. ಆದರೆ ನನಗೆ ಒಂದು ಆಸೆ ಇತ್ತು, ಇವನನ್ನು ಇದು ಮಾಡಬೇಕು, ಯಾವುದು ಡಾಕ್ಟ್ರ್ ಮಾಡಿದರೆ ಅವು MBBS ಅಂತಲ್ಲ ಅಂತ. ಅವನಿಗೆ BDS ಮಾಡಬೇಕು ಅಂತ ಆಸೆ ಇತ್ತು. ನಾನು ಡೆಂಟಲ್ ಇದಕ್ಕೆ ಮಾಡಿ ಯಾಕೆ ಅಂತ ಗೊತ್ತಿಲ್ಲ, ಆದರೆ ಡೆಂಟಲ್ಗೆ ಹೋಗಲಿಕ್ಕೆ ಡೊನೇಷನ್ ಕೊಡಬೇಕಲ್ಲ, ಗೌರ್ಮೆಂಟ್ ಸೀಟು ಸಿಕ್ಕಲಿಕ್ಕೆ ಸಾಧ್ಯವಿಲ್ಲ ಅವನಿಗೆ. ಆಗ ಸೀಟು ಇತ್ತ ಇಲ್ಲವೋ ನನಗೆ ನೆನಪು ಬರೋದಿಲ್ಲ ಅಂತ ಅವನಿಗೆ ಸಿಕ್ಕಲಿಲ್ಲ. ಆಗ ಧರ್ಮಸ್ಥಳ ಹೆಗಡೆಯವರಿಗೆ ನಾನು ಈ ವರ್ಧಮಾನ ಪ್ರಶಸ್ತಿ ಪೀಠದಿಂದಾಗಿ ಭಾಳ ಒಳ್ಳೆಯ ಸಂಪರ್ಕ ಇತ್ತು, ಅವರ ಹತ್ರ ಭಾಳ ಗೌರವ ಭಾವನೆ ಇತ್ತು. ಮತ್ತು ನನ್ನನ್ನು ಕರೆದರು, ಪ್ರೀತಿಯಿಂದ ಮಾತಾಡಿಸ್ತಾರೆ. ಅವ್ರ ಹತ್ರ ಹೋಗಿ, ಭಾಳ ಮೆರಿಟಿನ ಸ್ಟೂಡೆಂಟ್ ಅಲ್ಲ, ಇವನಿಗೊಂದು ನೀವು ಅಲ್ಲಿ ಅವಕಾಶ ಕೊಟ್ಟರೆ ಒಳ್ಳೆಯದಿತ್ತು ಅಂತೇಳಿ ಅವರು ಒಂದು ಸೀಟು ಕೊಟ್ಟರು ಅವನಿಗೆ. ಅಲ್ಲಿ ಸೇರಿದ ನಂತರ ಅವನಿಗೆ ಅದು ಭಾಳ ಹಿಡಿಯಿತು. ಆನಂತರ ಮೆರಿಟ್ನಲ್ಲಿ MDಗೆ ಸೀಟು ಸಿಕ್ಕಿತು. ಹೌದು, ಮೆರಿಟ್ನಲ್ಲಿ ಅವನಿಗೆ MD seat ಸಿಕ್ಕಿತು.
MD ಆದ ನಂತರ ಪುನಃ ಧರ್ಮಸ್ಥಳ ಹೆಗಡೆಯವ್ರ ಹತ್ರ ಹೋದೆ. ನಿಮ್ಮ ಕಾಲೇಜಿನಲ್ಲೇ ಕಲ್ತವ, ನೀವು ಸೀಟು ಕೊಟ್ಟವರು, ಆನಂತರ ಅವನು ಮೆರಿಟ್ನಲ್ಲಿ MD ಮಾಡಿದ್ದಾನೆ, ನೀವು ನಮ್ಮ ಕಾಲೇಜಿನಲ್ಲಿ ಒಂದು ತಗೊಂಡ್ರೆ ಖಾಸಗಿ ಪ್ರಾಕ್ಟೀಸ್ ಮಾಡ್ತಾನೆ. ನನಗೆ ನನ್ನ ಅನುಭವ ಇತ್ತಲ್ಲ, ದುಡ್ಡು ಹೊಂದಿಸಬೇಕು. ಈಗ ಖಾಸಗಿ ಪ್ರಾಕ್ಟೀಸ್ ಅವ ಕಲ್ತು 94ರಲ್ಲೇನೋ ಬಂದಿದ್ದಾನೆ, ಆಗಲೂ ದುಡ್ಡು ಬೇಕು, 1 ಲಕ್ಷವೋ 2 ಲಕ್ಷವೋ ಬೇಕು. ನಾನು ಮನೆಗೆ ಕಟ್ಟಿ ಮಕ್ಕಳಿಗೆ ಎಜುಕೇಷನ್ ಕೊಟ್ಟು ನನ್ನ ಹತ್ರ ಸಂಬಳವೂ ಭಾರಿ ಕಡಿಮೆ ಇತ್ತಾಗ, 4-5 ಸಾವಿರದ ಒಳಗೆ ಸಂಬಳ ಇತ್ತು. 4,000ದ ಒಳಗೆ ನನಗೆ ಸಂಬಳ ಇದ್ದದ್ದು, ಸರ್ಕಾರಿ ಸಂಬಳ. ಖಾಸಗಿ ಪ್ರಾಕ್ಟೀಸ್ ಇಲ್ಲ ಆಗ, ಯಾಕಂದರೆ ಫುಲ್ ಟೈಮ್ ಡಾಕ್ಟರ್ ಆಗಿದ್ದೆ ನಾನು.
ಹಳ್ಳಿ ಅದು
ಹಳ್ಳಿ. ಹಾಗಾಗಿ ನೀನು ಧರ್ಮಸ್ಥಳಕ್ಕೆ ಅವ ಕಲಿತ ಕಾಲೇಜ್ ಅದು ಅಂಥೇಳಿ ಅಲ್ಲಿಗೆ ಸೇರಿಸಿದೆ. ಹೆಗ್ಡೆಯವರು ಆಯಿತು ಅಂತ ಒಪ್ಪಿಗೆ ಕೊಟ್ಟು ಪ್ರೀತಿಯಿಂದ ಸೇರಿಸಿದರು. ಈಗ ಅವ ಅಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ನಿಮ್ಮ ಗ್ರೇಡಿಗೆ ಬಂದಿದ್ದಾನೆ. ಅವನಿಗೆ ತುಂಬ ಹೆಸರುಂಟು. ನಮ್ಮ ಆಯುರ್ವೇದದ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಗಳು ಎಲ್ಲಿಯುಂಟು ಅಲ್ಲಿ ಎಲ್ಲ ಅವನನ್ನು ಕರೆಸಿ ಉಪನ್ಯಾಸವನ್ನು ಏರ್ಪಡಿಸ್ತಾರೆ. ಅದರಲ್ಲಿ ಫೀಲ್ಡಲ್ಲಿದೆ. ಆಯಿತಾ, 3 ಮಕ್ಕಳು. ಮತ್ತು ನನ್ನ ಸೊಸೆ ಇಬ್ಬರು ಹೌಸ್ ವೈಫ್ ಅವಳು, ದೊಡ್ಡವಳು ಹಾಗೆ, ಎರಡನೇವಳು ನಮ್ಮ ಸಂಬಂಧದೊಳಗೆ ಅದು ಡಾಕ್ಟ್ರು, ಅವಳು ಸಹ ಒಳ್ಳೆ ಪ್ರಾಕ್ಟೀಸು, ಪ್ರಜ್ಞಾ ಮೊಗಸಾಲೆ ಅಂತೆ. ದೊಡ್ಡವಳು ಸವಿತಾ ಅಂತ, ಅವಳು ಹೌಸ್ ವೈಫ್ ಆಗೇ ಇದ್ದಾಳೆ. ಅವಳು ಸಹ ಸಾಹಿತ್ಯದ ಆಸಕ್ತಿ ಉಂಟು. ಈಗ ಏನಂದರೆ ನನ್ನ ಹೆಂಡತಿ ಕೊಡುವುದಿಲ್ಲಲ್ಲ, ನನ್ನ ಪುಸ್ತಕಗಳನ್ನೆಲ್ಲ ಕರೆಕ್ಟಾಗಿ ಅರೇಂಜ್ ಮಾಡಿ ಇಟ್ಟು ಬೇಕಾದಾಗ ಯಾವ ಪುಸ್ತಕ ಬೇಕು ಎಲ್ಲಿದೆ ಅಂತ ಹೇಳಿದರೆ ತಂದು ಕೊಡ್ತಾಳೆ ಅವಳು. ನನ್ನ ಮಗಳ ಹಾಗಿದ್ದಾಳೆ. ಎರಡನೇವಳು ಸುದರ್ಶನ ಹೆಂಡತಿ, ಅವಳು ಸಹ ಭಾಳ ಪ್ರೀತಿಯಿಂದ ನಮ್ಮನ್ನು ವರ್ಷಕ್ಕೆ 1-2 ಸಲ ಕರೆಸ್ತಾಳೆ. ಅಲ್ಲಿ ಭಾಳ ಪ್ರೀತಿಯಿಂದ 1-1.5 ತಿಂಗಳು ಬಿಡುವುದಿಲ್ಲ, ಹೋದರೆ ನೀವು ಎಲ್ಲಿ ಹೋಗುವುದಂತ ನೋಡ್ತಾಳೆ. ಕೊನೆಯವಳು ಹೇಗೂ ಇಲ್ಲಿ ಹತ್ತಿರವೇ, ಉಡುಪಿ ಹತ್ತಿರ ಕಾಪುವಿನಲ್ಲಿದ್ದಾರೆ. ಅಲ್ಲಿ ಸಹ ಅವಳು ಯಾವಾಗ ಬೇಕಾದರೂ ನಾವು ಬರ್ತೇವೆ, ಅವಳು ಹೋಗ್ತಾರೆ. ಭಾಳ ಅನ್ಯೋನ್ಯವಾದ ಸಂಸಾರ, ಅವಿಭಕ್ತ ಸಂಸಾರವೇ. ಯಾಕಂದರೆ ಒಬ್ಬೊಬ್ಬನ ಉತ್ಪತ್ತಿ ಬೇರೆ, ಅವನ ಉತ್ಪತ್ತಿ ಬೇರೆ, ಇವನ ಸಂಬಳ ಎಲ್ಲ ಬೇರೆ ಬೇರೆ, ದುಡಿದ್ರು ಸಮೇತ ಮನೆಯ ವಿಚಾರಕ್ಕಾಗುವಾಗಲೇ ಎಲ್ಲರೂ ಅವಿಭಕ್ತ ಕುಟುಂಬದ ಹಾಗೆ ಇದ್ದೇವೆ.
ಪ್ರಿಯ ಕೇಳುಗರೆ, ಸ್ಮೃತಿ ಧ್ವನಿ ಕಾರ್ಯಕ್ರಮದಲ್ಲಿ ಡಾಕ್ಟರ್ ನಾ ಮೊಗಸಾಲೆಯವರ ಮಾತುಕತೆ ಬರುವ ಶುಕ್ರವಾರ ಮುಂದುವರಿಯಲಿದೆ. ಇದುವರೆಗೆ ಸ್ಮೃತಿ ಧ್ವನಿ ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ 4ನೇ ಭಾಗ ಆಲಿಸಿದಿರಿ. ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಕಾಂತಾವರ ಕನ್ನಡ ಸಂಘದ ರೂವಾರಿ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ನಾ ಮೊಗಸಾಲೆ. ಮಾತುಕತೆಯಲ್ಲಿ ಪಾಲ್ಗೊಂಡವರು ಡಾಕ್ಟರ್ ಬಿ ಜನಾರ್ದನ ಭಟ್.